ವಾಟರ್ ಕಮ್ಮಿ ಆಯಿತು ಅಂತ ಅಂದರೆ ಅಂದ್ಬಿಟ್ಟು ಸಂಜೆ ಬಂದು ಇಮಿಡಿಯೇಟಾಗಿ ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಸೊ ಆ ಒಂದು ನನಗೆ ಇನ್ಫೆಕ್ಷನ್ ಇರಲಿಲ್ಲ ಅಂತ ಅಂದಿದ್ರೆ ಇನ್ನು ಫೈವ್ ಪಾಯಿಂಟ್ ಏಯ್ಟ್ ಇತ್ತು. ಸೊ ಡಾಕ್ಟರ್ ಹೇಳಿದ್ದು ಫೈವ್ ಅಲ್ವಾ, ಸೊ ಹಾಗಾಗಿ ಬೇಡ, ಇಷ್ಟು ಬೇಗ ಹೋಗೋ ಹಾಸ್ಪಿಟಲಿಗೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಮನೆ ರೀಸನ್ ಏನಂದರೆ, ನಮ್ಮ ಫ್ಯಾಮಿಲಿಲಿ ಒಂದು ಹುಡುಗಿ ನೈನ್ ಮಂತಿಗೆ ಬಿದ್ದ ಮೇಲೆ ಅವಳಿಗೆ ಲೂಸ್ ಮೋಷನ್ ಹಾಗೆ ವಾಮಿಟ್ ಆಗಿ ತೀರ್ಕೊಂಡ್ಬಿಟ್ರು, ಮಗು ಮತ್ತು ಅಮ್ಮ ಇಬ್ಬರು ಕೂಡ. ಸೊ ಕೆಳಗಡೆ ಕುತ್ಕೊಂಡು ಮನೆ ಒರೆಸ್ತಾಳೆ, ಅಷ್ಟೊಂದು ವಾಕಿಂಗ್ ಮಾಡ್ತಾಯಿದ್ಲು, ಎಕ್ಸರ್ಸೈಸ್ ಮಾಡ್ತಾಯಿದ್ಲು, ಒಂದು ನಿಮಿಷನೂ ಕುತ್ಕೊಂತಿರ್ಲಿಲ್ಲ, ಕೆಳಗಡೆ ಕುತ್ಕೊಂಡು ಮನೆ ಒರೆಸ್ತಾ ಇದ್ಲು. ಅವಳಿಗೆ ಸಿಸರಿನ್ ಆಗಿದೆ, ನಿನ್ನ ಮಗಳು ಏನೂ ಮಾಡಲ್ಲ, ನಿನ್ನ ಮಗಳಿಗೆ ಸಿಸರಿನ್ ಆಗ್ ನಾರ್ಮಲ್ ಆಗ್ಬಿಡುತ್ತಾ, ನಿನ್ನ ಮಗಳಿಗೂ ಸಿಸರಿನೇ ಆಗೋದು ಹೇಳಿರ್ಬೋದು. ಬಟ್ ಅದು ನನಗೆ ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೊಂಡು ಹೇಳೋದು ನನಗೇನೋ ಸರಿ ಬರಲ್ಲ. ಆ್ಯಂಡ್ ನನಗೆ ಇಷ್ಟನೂ ಆಗಲ್ಲ ಬೇರೆಯವ್ರನ್ನ ಕಂಪೇರ್ ಮಾಡಿ ಮಾತಾಡೋದು. ಆ್ಯಂಡ್ ಜೊತೆಗೆ ನನ್ನನ್ನೇ ಬೇರೆಯವ್ರು ಕಂಪೇರ್ ಮಾಡ್ಕೊಂಡು ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಅವ್ರವ್ರ ಸೊ ಅವಾಗಂತೂ ನನಗೆ ಇನ್ನೂ ಭಯ ಸ್ಟಾರ್ಟ್ ಆಗೋಯ್ತು. ಯಾಕಂದರೆ ಅಟ್ಲೀಸ್ಟ್ ನಮ್ಮ ಪಕ್ಕದಲ್ಲಿ ಯಾರಾದರೂ ಒಬ್ರು ಇದ್ದರೆ ಒಂದು ಸ್ವಲ್ಪ ಧೈರ್ಯ ಇರುತ್ತೆ. ಯಾರೂ ಇಲ್ಲ, ಬರೀ ನಾವೇ, ಬರೀ ಡಾಕ್ಟ್ರುಗಳೇ ಅಂತ ಅಂದಾಗ ಸಖತ್ ಅಂದರೆ ಸಖತ್ ಭಯ ಆಗ್ಬಿಡುತ್ತೆ. ಅದನ್ನು ನೆನೆಸ್ಕೊಂಡ್ರೆ ನಾನು ಫುಲ್ ಅಳ್ತಾ ಇದ್ದೀನಿ. ಅದಾದಮೇಲೆ ಸೆವೆನ್ ತರ್ಟಿ ಆಯಿತು. ಸೊ ಶಿಫ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದರು. ಅವಾಗ ಎಲ್ಲರೂ ಬಿಟ್ಟು ಹೋಗ್ತಾ ಇದ್ದೀನಿ. ಆ ಚೇರ್ ಮೇಲೆ ಕುತ್ಕೊಂಡು ವೀಲ್ ಚೇರ್ ಮೇಲೆ ಒಬ್ಬಳನ್ನೇ ಕರ್ಕೊಂಡು ಹೋಗ್ತಾ ಇದ್ರು. ಅವಾಗಂತೂ ನನಗೆ ಇನ್ನೂ ಅಳು ಕಂಟ್ರೋಲ್ ಮಾಡೋಕ್ಕೆ, ಕತ್ತು ಬಂದು ಸೈಡಲ್ಲೇ ಇದೆ, ಇನ್ನು ಕೆಳಗಡೆ ಒಂದು ಪೋರ್ಷನಿಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಸೈಡಿಗೆ ಮಾಡ್ಕೊಳಕ್ಕೆ ಅಂತ ಹೇಳಿ ಅವಾಗ ಮತ್ತೆ ಆ ಒಂದು ಹಾಕ್ತೀರಾ ನಿಂಗೆ ಅಂತ, ಬೇಡ ಸಿಸರಿನ ಮಾಡಿಸ್ಕೊಬಿಡು, ಇಷ್ಟೊಂದು ಪೇನ್ ಹೆಂಗೆ ಅಂತ ತಡ್ಕೊಂತೀಯ ನೀನು, ಇನ್ನೂ ಯಾವಾಗಾಗುತ್ತೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ ಅಂತ ಅಂದ. ನಾನು ಇಲ್ಲ ಇಲ್ಲ ಏನಾದರೂ ಆಗಲಿ ಪರವಾಗಿಲ್ಲ, ನಾನು ಯಪ್ಪ ಬೇಡವೇ ಬೇಡ ಬಿಟ್ಬಿಡಿ, ನನ್ನ ಮನೆಗೆ ಎದ್ದು ಓಡೋಗ್ಬಿಡ್ತೀನಿ ಅಂತ, ನನ್ಗೆ ಆಗ್ತಾ ಇಲ್ಲ, ನನ್ನ ಕೈಲಿ ಇದ್ರ ಮೇಲೆ ನೀವೇನು ಮಾಡು ನನ್ನ ಕೈಲಿ ಆಗಲ್ಲ ಪುಷ್ ಮಾಡೋಕ್ಕಷ್ಟೇ, ನನಗೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಮಲ್ಕೊಂಡ್ಬಿಟ್ಟೆ ಅದು ಅಂತ ಹೇಳಿ. ಯಾಕಂದ್ರೆ ಅಷ್ಟುದ್ದ ಇತ್ತು ತಲೆ ಬುರುಡೆ ಪಾಪುದು. ಸೊ ಇಲ್ಲಿಗೆ ಹಾಕಿದ್ರು. ಸೊ ಹಾಕಿದ ತಕ್ಷಣ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಹೇಳ್ತಾರಲ್ವಾ, ಸೊ ಪಾಪುನ ನೋಡಿದ ತಕ್ಷಣ ನನಗೆ ಇದ್ದಿದ್ದು ನೋವೆಲ್ಲ ಮರ್ತೋಯ್ತು, ಮಗು ಮುಖ ನೋಡಿದ ತಕ್ಷಣನೇ ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ. ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನನ್ನ ಮಗು. ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಡೆಲಿವರಿ ಹೇಗಾಯಿತು ಏನು ಅನ್ನೋದನ್ನು ನಿಮ್ಮ ಜೊತೆ share ಮಾಡ್ತಿದ್ದೀನಿ. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಸೊ ಇಷ್ಟ ಆದರೆ please like, share and comment. So first time ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. ಸೊ ನನಗೆ ಡೇಟ್ ಬಂದು ಡೆಲಿವರಿ ಡೇಟು ಟ್ವೆಂಟಿ ಫಸ್ಟ್ ಕೊಟ್ಟಿದ್ರು. ಟ್ವೆಂಟಿಯತ್ ಬಂದು ನನಗೆ ನಾರ್ಮಲ್ ಚೆಕಪ್ ಇತ್ತು. ಸೊ ನನಗೆ ಟ್ವೆಂಟಿಯತ್ವರೆಗೂ ಯಾವುದೇ ಪೇನ್ ಕೂಡ ಬಂದಿಲ್ಲ. ಸೊ ಹಾಗಾಗಿ ಟ್ವೆಂಟಿಯತ್ ಚೆಕಪ್ಪಿಗೆ ಹೋಗಿದ್ವಿ. ಅವರು ಒನ್ ವೀಕ್ ಬಿಫೋರ್ ಚೆಕ್ ಮಾಡಿದಾಗ ಹೇಳಿದರು ಏಯ್ಟ್ ಪಾಯಿಂಟ್ ಏಯ್ಟ್ ಅಷ್ಟು ಇದೆ ವಾಟರ್ ಕಂಟೆಂಟು, if ಏನಾದರೂ ಅದು ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಫೈವ್ ಆದರೆ ಇಮಿಡಿಯೇಟ್ ಅಡ್ಮಿಟ್ ಮಾಡ್ಕೋತೀವಿ, ಅದರ್ವೈಸ್ ಫೈವ್ ಎಬೋ ಇತ್ತು ಅಂತ ಅಂದರೆ ಇನ್ನೂ ಒಂದಿನ ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳಿದರು. ಸೊ ಟ್ವೆಂಟಿಯತ್ತು ಹಾಸ್ಪಿಟಲಿಗೆ ಚೆಕಪ್ಪಿಗೆ ಅಂತ ಹೋದಾಗ ವಾಟರ್ ಕಂಟೆಂಟ್ ಬಂದು ಫೈವ್ ಪಾಯಿಂಟ್ ಏಯ್ಟ್ ಇತ್ತು. ಸೊ ಇನ್ನೊಂದಿನ ವೆಯ್ಟ್ ಮಾಡೋಣ ಅಂತಂದರು. ಅದಾದಮೇಲೆ ಚೆಕಪ್ ಮಾಡಿದ್ರು. ಸೊ ಅದರಲ್ಲಿ ನನಗೆ ವೈಟ್ ಡಿಸ್ಚಾರ್ಜ್ ತುಂಬ ಆಗ್ತಾಯಿತ್ತು, ನನಗೆ ಸ್ವಲ್ಪ ಇನ್ಫೆಕ್ಷನ್ ಕೂಡ ಇತ್ತು. ಸೊ ಅದು ಮೊದಲಿಂದನೂ ಇತ್ತು. ಹಾಗಾಗಿ ಇಫ್ ಏನಾದರೂ ಅದು ವಾಟರ್ ಜಾಸ್ತಿ ಹೋಗಿ ಅದು ಮಗುಗೆ ಏನಾದರೂ ಇನ್ಫೆಕ್ಷನ್ ಥರ ಆಗುತ್ತೆ. ಸೊ ನನಗೆ ಇನ್ಫೆಕ್ಷನ್ ಇದ್ದಿದ್ರಿಂದ ಮಗುಗೂ ಕೂಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ವಾಟರ್ ಕಮ್ಮಿ ಆಯಿತು ಅಂತ ಅಂದರೆ ಅಂದ್ಬಿಟ್ಟು ಸಂಜೆ ಬಂದು ಇಮಿಡಿಯೇಟಾಗಿ ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಸೊ ಆ ಒಂದು ನನಗೆ ಇನ್ಫೆಕ್ಷನ್ ಇರಲಿಲ್ಲ ಅಂತ ಅಂದಿದ್ರೆ ಇನ್ನೂ ಒಂದಿನ ಬಿಟ್ಟು ನೋಡ್ತಾ ಇದ್ರು, ಇನ್ನೊಂದು ಎರಡು ದಿನ. ಬಟ್ ಇನ್ಫೆಕ್ಷನ್ ಇದ್ದಿದ್ರಿಂದ ಸಂಜೆನೆ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದ್ರು. ಏನಂದರೆ ಟ್ವೆಂಟಿಯತ್ವರೆಗೂ ನನಗೆ ಯಾವುದೇ ಪೇನ್ ಕೂಡ ಬಂದಿರಲಿಲ್ಲ. ಸೊ ಆರಾಮಾಗಿ ನಾನು ಉಣ್ಕೊಂಡು ತಿನ್ಕೊಂಡು ಓಡಾಡ್ಕೊಂಡಿದ್ದೆ. ಏನಂತಂದರೆ ಮನೇಲಿ ಎಲ್ಲ ಕೆಲಸನೂ ಕೂಡ ಮಾಡ್ತಾಯಿದ್ದೆ. ಎಲ್ಲ ಇನ್ the sense ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ದೆ. ಅಜ್ಜಿ ಇದ್ದರು, ಅಜ್ಜಿ ಮಾಡ್ಕೊತಾ ಇದ್ರು. ಸೊ ಅದು ಬಿಟ್ಟರೆ ಇನ್ನು ಮಿಕ್ಕಿದ ಸಣ್ಣ ಪುಟ್ಟ ಕೆಲಸ ಏನಿತ್ತು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೆ. ಟ್ವೆಂಟಿಯತ್ವರೆಗೂ ಯಾವುದೇ ಪೇನ್ ಕೂಡ ಬಂದಿರಲಿಲ್ಲ. ಸೊ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕು ಅನ್ನೋ ಒಂದು ರೀಸನಿಗೆ ಹೋಗಿದ್ದು ಹಾಸ್ಪಿಟಲಿಗೆ. ಅವತ್ತು ಕೂಡ ಅಡ್ಮಿಟ್ ಆಗೋದು ಬೇಡ ಅಂತ ಇದ್ದೆ. ಅವತ್ತು ಟ್ಯೂಸ್ಡೇ ಬೇರೆ ಇತ್ತು. ಸೊ ಟ್ಯೂಸ್ಡೇ ಬೇಡ ಅಂತ ಯಾರೋ ಹೇಳಿದ್ರು. ಅದ್ರ ಜೊತೆಗೆ ನನಗೆ ಹಾಸ್ಪಿಟಲಿಗೆ ಹೋಗೋದಕ್ಕೆ ಇಷ್ಟ ಇರಲಿಲ್ಲ, because water content ಇನ್ನೂ ಫೈವ್ ಪಾಯಿಂಟ್ ಏಯ್ಟ್ ಇತ್ತು. ಸೊ ಡಾಕ್ಟರ್ ಹೇಳಿದ್ದು ಫೈವ್ ಅಲ್ವಾ, ಸೊ ಹಾಗಾಗಿ ಬೇಡ, ಇಷ್ಟು ಬೇಗ ಹೋಗೋ ಹಾಸ್ಪಿಟಲಿಗೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಮನೆಗೆ ಬಂದಮೇಲೂ ಕೂಡ ಏನೂ ಪ್ಯಾಕ್ ಮಾಡಲಿಲ್ಲ. ಡಾಕ್ಟರ್ ಏನು ಹೇಳಿದ್ದು, ಮನೆಗೆ ಹೋಗಿ ಬಟ್ಟೆ ಗಿಟ್ಟೆ ಏನೇನು ಪ್ಯಾಕ್ ಮಾಡ್ಕೊಂಡು ಬರಬೇಕು, ಬಂದುಬಿಡಿ ಅಂತ ಹೇಳಿದ್ರು. ಸೊ ಮನೆಗೆ ಬಂದು ಆರಾಮಾಗಿ ನಾನು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ಏನಂದರೆ ಏನು ಪ್ಯಾಕ್ ಮಾಡಿರಲಿಲ್ಲ. ಅವತ್ತೊಂದು ಬಟ್ಟೆ ಪ್ಯಾಕ್ ಮಾಡಿದ್ನಲ್ವ, ಅದು ಬಿಟ್ಟರೆ ನೆಕ್ಸ್ಟ್ ಏನೂ ತೊಗೊಂಡಿರಲಿಲ್ಲ. ಸುಮ್ಮನೆ ಹಾಗೆ ಮಲಗಿದ್ದೆ. ಅದಾದಮೇಲೆ ಅಮ್ಮ ಬಂದು ಬೈದ್ಬಿಟ್ಟು ಸರಿ ಅಡ್ಮಿಟ್ ಆಗೋಣ ನಡಿ ಅಂತ ಹೇಳಿ ಆಮೇಲೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಗೀಜೆ ಎಲ್ಲ ಮಾಡಿ ದೇವರಿಗೆ, ಅದಾದಮೇಲೆ ಹಾಸ್ಪಿಟಲಿಗೆ ಹೋಗಿ ಅಡ್ಮಿಟ್ ಆಗಿತ್ತು. ಏನು ಬಂದಿಲ್ಲದೆ ಇರೋ ರೀಸನಿಂದ ಎಲ್ಲರೂ ಕೂಡ ಕೇಳ್ತಾಯಿದ್ರು, ಇನ್ನೂ ಡೆಲಿವರಿ ಆಗಿಲ್ವಾ ಡೆಲಿವರಿ ಆಗಿಲ್ವಾ ಅಂತ. ಆ್ಯಂಡ್ ಊರಲ್ಲಿ ಎಲ್ರಿಗೂ ಕೂಡ ಒಂದು ಸ್ವಲ್ಪ ಗಾಬರಿ ಆಗಿಬಿಟ್ಟಿದ್ರು, ಇನ್ನೂ ಡೆಲಿವರಿ ಆಗಿಲ್ವಾ, ಯಾಕಂದರೆ ಒಂಬತ್ತು ತಿಂಗಳಾಗಿ ಇಪ್ಪತ್ತು ದಿನ ಅಂದರೆ ಹತ್ತು ತಿಂಗಳು ನಡೀತಾ ಇದೆ ಆಲ್ಮೋಸ್ಟು, ಇನ್ನೂ ಡೆಲಿವರಿ ಆಗಿಲ್ವಾ ಅಂತ ಕೇಳ್ತಾಯಿದ್ರು. ರೀಸನ್ ಏನಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಒಂದು ಹುಡುಗಿ ನೈನ್ ಮಂತಿಗೆ ಬಿದ್ದ ಮೇಲೆ ಅವಳಿಗೆ ಲೂಸ್ ಮೋಷನ್ ಹಾಗೆ ವಾಮಿಟ್ ಆಗಿ ತೀರ್ಕೊಂಬಿಟ್ರು, ಮಗು ಮತ್ತು ಅಮ್ಮ ಇಬ್ಬರು ಕೂಡ. ಸೊ ಹಾಗಾಗಿ ಅವ್ರಿಗೆಲ್ಲ ಒಂದು ಸ್ವಲ್ಪ ಗಾಬರಿ ಇತ್ತು, ಏಂತಕ್ಕೆ ಇನ್ನೂ ನೋವು ಬಂದಿಲ್ಲ ಏನೂ ಇಲ್ಲ ಅನ್ನೋ ಥರ. ನನಗೆ ಅವಾಗ ಒಂಚೂರು ಬ್ಯಾಕ್ ಪೇನ್ ಬರ್ತಿತ್ತು, ಕಮ್ಮಿ ಆಗ್ಬಿಡ್ತಾಯಿತ್ತು, ಕಾಲೆಲ್ಲ ಎಳಿತಾ ಇತ್ತು, ಕಮ್ಮಿ ಆಗ್ತಾಯಿತ್ತು. ಸೊ ಹಂಗೆ ಹೇಳ್ದಾಗೆಲ್ಲ ಆಗ್ಬಿಡುತ್ತೆ ಇವತ್ತು ಡೆಲಿವರಿ ಆಗ್ಬಿಡುತ್ತೆ ಆಗ್ಬಿಡುತ್ತೆ ಅಂತ ಅಂತ ಇದ್ರು. ಬಟ್ ಆಗ್ತಾನೆ ಇರಲಿಲ್ಲ ನನಗೆ, ಪೇನ್ ಅಂತೂ ಬಂದೇ ಇಲ್ಲ. ಸೊ ಒಂಬತ್ತು ತಿಂಗಳು ತುಂಬಿ ಒಂಬತ್ತು ದಿನ ಆದಮೇಲೆ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ರು. ಬಟ್ ಹಾಗೆ ಇಲ್ಲ, ಪೇನ್ ಅಂತೂ ಒಂದು ಚೂರು ಕೂಡ ಬಂದಿಲ್ಲ. ಅದೇ ನಾನು ಹೇಳ್ದಂಗೆ ನಾರ್ಮಲಾಗೇ ಇದ್ದೆ ನಾನು. ಸೊ ಡಾಕ್ಟ್ರು ಹೇಳಿದ್ರು ಅಂತ ಹೇಳಿ ನಾನು ಹಾಸ್ಪಿಟಲ್ಗೆ ಹೋಗಿದ್ದು. ಹೋದ್ಮೇಲೆ ಫಸ್ಟು ಎಲ್ಲ ಚೆಕಪ್ ಮಾಡಿದ್ರು. ಬೇಬಿದು ಹಾರ್ಟ್ ರೇಟ್ ಏನಿದೆ ಅದೆಲ್ಲನೂ ಕೂಡ ಚೆಕ್ ಮಾಡಿದ್ರು. ಹೊಟ್ಟೆಗೆ ಅದೇನೇನೋ ಹಾಕ್ಬಿಟ್ಟು ಅದಂತೂ ಓಡ್ತಾನೇ ಇತ್ತು. ಸೊ ಅದು ಹಾಕಿದಾಗ ನಮಗೆ ಬೇಬಿದು ಹಾರ್ಟ್ ರೇಟು ಮತ್ತು ನಮಗೆ ಎಷ್ಟು ಪೇನ್ ಇದೆ ಅನ್ನೋದು ಎರಡೂ ಕೂಡ ತೋರಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ನೋಡಿಬಿಟ್ಟು ನನಗೆ ಡಾಕ್ಟ್ರ್ ಹೇಳಿದ ಪ್ರಕಾರ ನನಗೆ ನೈನ್ಟೀನ್ತೆ ಒಂದು ಸ್ವಲ್ಪ ವಾಟರ್ ಬ್ರೇಕ್ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ನನಗೆ ಅದು ಗೊತ್ತಾಗಿಲ್ಲ ಅಂತ, ಯಾಕೆಂದರೆ ನನಗೆ ಇನ್ಫೆಕ್ಷನ್ ಇತ್ತಲ್ವಾ, ಸೊ ಆ ಇನ್ಫೆಕ್ಷನ್ ಇದ್ದಿದ್ರಿಂದ ನನಗೆ ಅವಾಗಿಂದನೂ ಕೂಡ ಒಂದು ಸ್ವಲ್ಪ ವಾಟರ್ ಕಂಟೆಂಟ್ ಥರ ಹೋಗ್ತಾ ಇತ್ತು ಅವಾಗಿಂದನೂ ಕೂಡ. ಸೊ ಹಾಗಾಗಿ ನಾನು ಅನ್ಕೊಂಡೆ ಅದೇ ಥರ ಇರ್ಬೋದು ಅಂತ ಅನ್ಕೊಂಡು ಸುಮ್ಮನೆ ಆದೆ. ಬಟ್ ಡಾಕ್ಟರ್ ಹೇಳಿದ ಪ್ರಕಾರ ನೈನ್ಟೀನ್ತಿಂದನೇ ನನಗೆ ಸ್ವಲ್ಪ ಸ್ವಲ್ಪ ಹೋಗೋದಕ್ಕೆ ಸ್ಟಾರ್ಟ್ ಆಗಿದೆ, ಬಟ್ ನನಗೆ ಗೊತ್ತಾಗಿಲ್ಲ ಅಂತ ಹೇಳಿ.
ಸೊ ಅದಾಗಿ ಚೆಕಪ್ ಮಾಡಿದ್ರು, ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಚೆಕಪ್ ಮಾಡಿ ಆದಮೇಲೆ ಅಡ್ಮಿಟ್ ಮಾಡ್ಕೊತೀವಿ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಂಡ್ರು. ಸೊ ಪೇನ್ ಬಂದಿಲ್ಲದೆ ಇರೋ ರೀಸನು ನನಗೆ ಟ್ಯಾಬ್ಲೆಟ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ರು ಪೇನ್ ಬರೋದಕ್ಕೆ ಅಂತ ಹೇಳಿ. ಯಾಕಂದರೆ ವಾಟರ್ ಕಂಟೆಂಟ್ ಕಮ್ಮಿ ಇತ್ತಲ್ವ, ಆ್ಯಂಡ್ ಅದು ಅಲ್ಲದೆ ಡೇಟ್ ಕೂಡ ಮುಗ್ದಿತ್ತು ನಂದು. ಸೊ ಹಾಗೆ ಬಿಟ್ಟರೆ ವಾಟರ್ ಕಂಟೆಂಟ್ ಜಾಸ್ತಿ ಹೋಗಿ ವಾಟರ್ ಜಾಸ್ತಿ ಹೋಗಿ ಮಗುಗೆ ಇನ್ಫೆಕ್ಷನ್ ಆಗೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಟ್ಯಾಬ್ಲೆಟ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಟೋಟಲ್ ಫೈವ್ ಟ್ಯಾಬ್ಲೆಟ್ಸ್ ಇತ್ತು. ಫಸ್ಟು ನಾವು ನಾರ್ಮಲ್ ಜನರಲ್ ವಾರ್ಡಿಗೆ ತೊಗೊಂಡ್ವಿ. ಸ್ಪೆಷಲ್ ವಾರ್ಡ್ ಕೇಳೋದಂತೆ ಕಿರಣ್, ಬಟ್ ಯಾವುದು ಸ್ಪೆಷಲ್ ವಾರ್ಡ್ ಯಾವುದು ಖಾಲಿ ಇರಲಿಲ್ಲ ಅಂದ್ಬಿಟ್ಟು ಜನರಲ್ ವಾರ್ಡೇ ಕೊಟ್ಟಿದ್ರು. ಸಾರಿ, ಸೊ ಜನರಲ್ ವಾರ್ಡೇ ಕೊಟ್ಟಿದ್ರು. ಸೊ ನಾನು ಅಮ್ಮ ಇಬ್ರು ಇದ್ವಿ, ಅಜ್ಜಿ, ನನ್ನ ತಮ್ಮ ಮತ್ತೆ ಕಿರಣ್ ಅತ್ತೆ ಎಲ್ಲ ಬಂದಿದ್ರು ಹಾಸ್ಪಿಟಲ್ಗೆ, ಅಲ್ಲೇ ಇದ್ರು ಅಡ್ಮಿಟ್ ಆಗೋವರೆಗೂ. ಸೊ ಅಡ್ಮಿಟ್ ಆದಮೇಲೆ ಅವರೆಲ್ಲ ಕೂಡ ಹೋದ್ರು, ಅಮ್ಮ ಮತ್ತೆ ನಾನು ಇಬ್ಬರೇ ಇದ್ವಿ. ಸೊ ಫಸ್ಟು ಒಂದು ಟ್ಯಾಬ್ಲೆಟ್ ಕೊಟ್ಟರು ಹತ್ತು ಗಂಟೆಗೆ. ಸೊ ಅದೇನು ಪೇನ್ ಬಂದಿಲ್ಲ ನನಗೆ. ಅದಾದಮೇಲೆ ಮತ್ತೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಸೊ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಬಿಟ್ಟು ಬಿಟ್ಟು ಐದು ಟೋಟಲ್ ಐದು ಟ್ಯಾಬ್ಲೆಟ್ಸ್ ಕೊಟ್ಟರು. ಸೊ ನನಗೆ ಐದನೇ ಟ್ಯಾಬ್ಲೆಟ್ ಕೊಡೋವರೆಗೂ ಕೂಡ ಯಾವುದೂ ಪೇನ್ ಇರಲಿಲ್ಲ. ಆ್ಯಂಡ್ ನಮ್ಮ ಪಕ್ಕದ ವಾರ್ಡಲ್ಲಿ ಒಬ್ರು ಇದ್ರು. ಸೊ ಅವರಿಗೆ ಅವ್ರು ಕಿರ್ಚ್ತಾ ಇದ್ದು ನೋಡಿ ನನಗೆ ಸಖತ್ ಭಯ ಆಗಿ ಫುಲ್ ಟೆನ್ಷನಲ್ಲಿ ನಡ್ಕ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು, ಅಷ್ಟು ಕಿರ್ಚ್ತಾ ಇದ್ರು. ಅವ್ರಿಗೆ ಟ್ಯಾಬ್ಲೆಟ್ ಕೊಟ್ಟಿದ್ದು ಸ್ವಲ್ಪ ಹೊತ್ತಿಗೆ ಪೇನ್ ಬಂದ್ಬಿಡ್ತು. ಪೇನ್ ಬಂದ ಜೊತೆಗೆ ಅವ್ರಿಗೆ ಫುಲ್ ವಾಟರ್ ಬ್ರೇಕ್ ಆಗಿ ಫುಲ್ ಪೇನಲ್ಲಿ ಸ್ಟಾರ್ಟ್ ಮಾಡಿದ್ರು ಅವರು ಅಳೋದಕ್ಕೆ. ಅದನ್ನ ನೋಡಿ ನನಗಂತೂ ಫುಲ್ ಭಯ ಆಗೋಯ್ತು. ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗಿ ಶಿಫ್ಟ್ ಮಾಡಿದ್ರು ಲೇಬರ್ ರೂಮಿಗೆ. ಅದಾದಮೇಲೆ ಅವ್ರಿಗೆ ಸಿಸರಿನ್ ಏನೋ ಆಯ್ತು ಅನ್ಸುತ್ತೆ, ಗಂಡು ಪಾಪುನೋ ಹೆಣ್ಣು ಪಾಪುನೋ ಆಗಿತ್ತು, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಸೊ ಅದಾದಮೇಲೆ ಅವ್ರನ್ನ ನೋಡಿದ್ಮೇಲೆ ನನಗಂತೂ ಸಖತ್ ಭಯ ಆಗೋಯ್ತು. ನನಗೆ ಐದು ಇಂಜೆಕ್ಟ್ ಟ್ಯಾಬ್ಲೆಟ್ಸ್ ಕೊಡೋವರೆಗೂ ಕೂಡ ಏನೂ ಪೇನ್ ಆಗಿರಲಿಲ್ಲ, ಕೈಗೆ ಮಾತ್ರ ಡ್ರಿಪ್ಸ್ ಹಾಕಿದ್ರು ಅಷ್ಟೇ. ಐದನೇ ಟ್ಯಾಬ್ಲೆಟ್ ಕೊಟ್ಟಾದ್ಮೇಲೆ ನನಗೆ ಪೇನ್ ಸ್ಟಾರ್ಟ್ ಆಯಿತು ಸ್ವಲ್ಪ ಲೈಟಾಗಿ. ಅದು ಹೆಂಗೆ ಅಂತ ಅಂದರೆ ಒಂಥರ ಹಿಡ್ಕೊಳ್ಳೋದು ಬಿಡೋದು ಆ ಥರ ಆಗ್ತಾ ಇತ್ತು. ನಾರ್ಮಲ್ ಅಂದರೆ ಪೇನ್ ಅಂದರೆ ನಾವು ಪೀರಿಯಡ್ಸ್ ಆದಾಗ ಬರುತ್ತಲ್ಲ ಆ ಥರ ಪೇನ್ ಇರುತ್ತೆ ಅಂತ ಅಂದ್ಕೊಂಡು, ಬಟ್ ಆ ಥರ ಇರಲಿಲ್ಲ ಅದು. ಒಂದು ಸೆಕೆಂಡ್ ಫುಲ್ ಹಿಂಗೆ ಗಟ್ಟಿಗೆ ಹಿಡ್ಕೊಂಬಿಡೋದು, ಆಮೇಲೆ ಮತ್ತೆ ಫ್ರೀ ಆಗೋದು, ಆ ಥರ ಆಗ್ತಾ ಇತ್ತು ಪೇನು. ಸೊ ಫಸ್ಟ್ ಆದಾಗ ನನಗೆ ಆಗ್ತಾ ಇತ್ತು ಒಂದು ಚೂರು ಚೂರು, ಅದೇನು ಅಷ್ಟು ಅನ್ನಿಸ್ಲಿಲ್ಲ. ಬಟ್ ಒಂದ್ಸಲ ಅಂತೂ ಫುಲ್ಲು ಜೋರಾಗಿ ಹಿಂಗೆ ಎಳೆದ್ಬಿಡ್ತು ಒಂದು ಎರಡು ನಿಮಿಷಕ್ಕೆ. ಕಿರಣ್ ಅಮ್ಮ ಅತ್ತೆ ಎಲ್ಲ ಇದ್ರು. ಹೆಂಗೆ ಅಂದರೆ ನನಗೆ ಅದು ತಡ್ಕೊಳಕ್ಕೆ ಆಗಲಿಲ್ಲ. ಫಸ್ಟ್ ಬಂದಿದ್ದಲ್ಲ ಪೇನ್, ಅದು ಜೊ ಅಷ್ಟೊಂದು ಜಾಸ್ತಿ ಬಂದಿದ್ದು ಅದೇ ಫಸ್ಟು. ಸೊ ಫುಲ್ ಹಿಂಗೆ ಎಳ್ಕೊಂಡಾಗ ನಾನು ಒಂಥರ ಅಮ್ಮ ಅಂತ ಕಿರ್ಚ್ಕೊಂಡ್ಬಿಟ್ಟೆ ಜೋರಾಗಿ. ಅದು ಫುಲ್ ಹಿಂಗೆ ಹಿಡ್ಕೊಂಡಂಗೆ ಆಗ್ಬಿಡ್ತು ಹೊಟ್ಟೆ. ಉಸಿರು ಬೇರೆ ನನ್ನದು ಕಟ್ದಂಗೆ ಆಗ್ಬಿಡ್ತು. ನನಗೆ ಅನ್ಕೊಂಡಿದ್ದೀನಿ ಉಸಿರು ಕೆಳಗೇನೆ ಬಿಡೋಕ್ಕಾಗ್ತಾ ಇಲ್ಲ, ಫುಲ್ ಅಳು ಬಂದಂಗೆ ಆಗೋಯ್ತು. ಯಪ್ಪ, ನೆನ್ಸ್ಕೊಂಡ್ರೆ ಈಗಲೂ ಒಂಥರ ಅನ್ಸುತ್ತೆ. ಟ್ವೆಂಟಿ ಫಸ್ಟು ಟ್ವೆಲ್ ತರ್ಟಿಗೆ ಇದು ಪೇನ್ ಸ್ಟಾರ್ಟ್ ಆಗಿತ್ತು, ಮಧ್ಯಾಹ್ನ ಟ್ವೆಲ್ ತರ್ಟಿಗೆ. ಆಮೇಲೆ ಒಂದು ಸ್ವಲ್ಪ ಬಿಡೋದು ಹಿಡ್ಕೊಳ್ಳೋದು ಅದೇ ಅದೇ ರೀತಿ ಪೇನ್ ಬಂದು ಹೋಗಿ ಬಂದು ಹೋಗಿ ಮಾಡ್ತಾ ಇತ್ತು. ಕಿರಣ್ ಕೂಡ ಅಲ್ಲೇ ಇದ್ದ, ಅಮ್ಮ ಕೂಡ ಅತ್ತೆ ಎಲ್ಲ ಇದ್ದರು. ನಾನು ಒಂದು ಸ್ವಲ್ಪ ಹೊತ್ತು ವಾಕಿಂಗು ಎಲ್ಲ ಮಾಡಿದೆ.
ಆ ಪೇನ್ ಬಂದಾಗ ಒಂದು ಸ್ವಲ್ಪ ನೋವು ಅನ್ನಿಸ್ತಿತ್ತು. ಅದಾದಮೇಲೆ ನಾರ್ಮಲಾಗಿ ನಕ್ಕೊಂಡು ತಮಾಷೆ ಎಲ್ಲ ಮಾಡಿಕೊಂಡು ನಾರ್ಮಲಾಗೇ ಇದ್ದೆ. ಜೀರಿಗೆ ಕಷಾಯ ಕೂಡ ಮಾಡ್ಕೊಬಂದಿದ್ರು. ಸೊ ಅದನ್ನು ಕುಡಿದ್ರೆ ಪೇನ್ ಬೇಗ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಅದನ್ನು ಇವಾಗ ಕುಡಿತಾ ಇದ್ದೀನಿ ನಾನು. ಕಿರಣು ರೇಗಿಸ್ಕೊಂಡಿದ್ದ, ಇದನ್ನು ಕುಡಿ ಕುಡಿದ ತಕ್ಷಣವೇ ಟಪ್ ಅಂತ ಆಗ್ಬಿಡುತ್ತೆ ಪಾಪು ಅಂತ ಹೇಳಿ. ಅವತ್ತು ಬೆಳಿಗ್ಗೆಯಿಂದನೇ ಒಂದು ಸ್ವಲ್ಪ ಚೆನ್ನಾಗಿ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಒಂದು ಹತ್ತು ಹತ್ತು ನಿಮಿಷ ವಾಕ್ ಮಾಡ್ತಾಯಿದ್ದೆ. ಇಲ್ಲಿ ನಾನು ಕಿರಣು ಕಿರಣ್ ಕೂತ್ಕೊಂಡಿದ್ದ, ನಾನು ವಾಕ್ ಮಾಡ್ತಾಯಿದ್ದೆ ಮಾತಾಡಿಕೊಂಡು. ಸೊ ನಾರ್ಮಲಾಗೇ ಇದ್ದೆ ಹೇಳಬೇಕಂತ ಅಂದರೆ ಪೇನ್ ಬರೋವರೆಗೂ ಕೂಡ.
ಸೊ ಅದಾದಮೇಲೆ ಎಲ್ಲ ಮಗು ಯಾವಾಗ ಆಗುತ್ತೆ ಆಗುತ್ತೆ ಅಂತ ಕಾಯ್ತಾನೇ ಇದ್ದರು. ಬಟ್ ನಮ್ಮ ಅಮ್ಮ ಒಬ್ಬರೇ ನನಗೆ ನೋವಾಗ್ಬಿಡುತ್ತಲ್ಲ ಅಂತ ಯೋಚನೆ ಮಾಡ್ತಾಯಿದ್ದಿದ್ದು. ಸೊ ಇನ್ನು ಮಿಕ್ದವರೆಲ್ಲ ಇನ್ನೂ ಆಗಿಲ್ವ ಇನ್ನೂ ಆಗಿಲ್ವಾ ಅನ್ನೋ ಥರ ಇದು ಮಾಡ್ತಾಯಿದ್ರು. ಅವ್ರು ಮಾತ್ರ ಇನ್ನು ಸ್ಟಾರ್ಟ್ ಆದರೆ ಪೇನು ಎಷ್ಟು ಪೇನ್ ಬರುತ್ತೋ, ಹೆಂಗೆ ತಡ್ಕೊತಾಳೋ ಏನೋ ಅಂತ ಅಂದ್ಬಿಟ್ಟು ಅವ್ರ ಯೋಚನೆ ಎಲ್ಲ ಬರೀ ಅದ್ರ ಬಗ್ಗೆನೇ ಇತ್ತು.
ಎಷ್ಟಾದರೂ ಆಗಲಿ ನನಗೆ ಎಷ್ಟು ತಡೆಯೋಕ್ಕಾಗುತ್ತೋ ಪೇನು ಅಷ್ಟು ತಡೆಯೋಣ, ಏನೇ ಆದರೂ ಸಿ ಸೆಕ್ಷನಿಗೆ ಮಾತ್ರ ಹೋಗಬಾರ್ದು ಅನ್ನೋದು ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿತ್ತು. ಸೊ ಎಷ್ಟು ಪೇನ್ ಇದ್ರೂ ಅಷ್ಟೇ ತಡ್ಕೊಳ್ಳೇಬೇಕು ನಾನು ಅನ್ನೋದೊಂದು ಫಿಕ್ಸ್ ಮಾಡ್ಕೊಂಡಿದ್ದೆ. ಸೊ ನಮ್ಮ ಮೈಂಡ್ನ ನಾವು ಫಸ್ಟು ಫಿಕ್ಸ್ ಮಾಡಿಕೊಂಡ್ರೆ ಹಿಂಗೆ ಇರಬೇಕು ಅಂತ, ಸೊ ಪೇನ್ ಎಷ್ಟೇ ಆದರೂ ನಾವು ತಡ್ಕೊಬೋದು ಅನ್ನೋದೊಂದು ನನಗೆ ಗೊತ್ತಾಯಿತು. ಯಾಕೆಂದರೆ ನನಗೆ ಡೆಲಿವರಿ, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾದ ಗೊತ್ತಾದಾಗ್ಲಿಂದನೂ ಕೂಡ ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಆಗಬೇಕು ಅನ್ನೋದು ನನಗೆ ಮೈಂಡಲ್ಲಿತ್ತು. ಅದು ಇನ್ನೂ ಒಂದು ಏನಂತ ಅಂದರೆ, ಕೆಲವರು ನನಗೆ ಹೇಳ್ತಾ ಇದ್ರಂತೆ, ನನ್ನ ಹತ್ರ ಡೈರೆಕ್ಟಾಗಿ ಯಾರೂ ಹೇಳಿಲ್ಲ, ಹೇಳ್ತಾ ಇದ್ರಂತೆ. ಸೊ ನಮ್ಮ ಮನೆ ಹುಡುಗಿ ಕೆಳಗಡೆ ಕುತ್ಕೊಂಡು ಮನೆ ಒರೆಸ್ತಾಳೆ, ಅಷ್ಟೊಂದು ವಾಕಿಂಗ್ ಮಾಡ್ತಾಯಿದ್ಲು, ಎಕ್ಸರ್ಸೈಸ್ ಮಾಡ್ತಾಯಿದ್ಲು, ಒಂದು ನಿಮಿಷನೂ ಕುತ್ಕೊಂತಿರ್ಲಿಲ್ಲ, ಕೆಳಗಡೆ ಕುತ್ಕೊಂಡು ಮನೆ ಒರೆಸ್ತಾ ಇದ್ಲು, ಅವಳಿಗೆ ಸಿಸರಿನ್ ಆಗಿದೆ, ನಿನ್ನ ಮಗಳು ಏನೂ ಮಾಡಲ್ಲ, ನಿನ್ನ ಮಗಳಿಗೆ ಸಿಸರಿನ್ ಆಗ್ ನಾರ್ಮಲ್ ಆಗ್ಬಿಡುತ್ತಾ, ನಿನ್ನ ಮಗಳಿಗೂ ಸಿಸರಿನೇ ಆಗೋದು, ಈ ಥರದ್ದೆಲ್ಲ ಮಾತುಗಳು ನನ್ನ ಕಿವಿಗೆ ಬಂತು. ಸೊ ಅದು ಅದು ಬಂದಾಗಂತೂ ನನಗೆ ಇನ್ನೂ ಪಿತ್ತ ನೆತ್ತಿಗೆ ಏರ್ಬಿಡ್ತು. ಸೊ ಅವ್ರು ಇದಕ್ಕಾದ್ರೂ ನನಗೆ ನಾರ್ಮಲ್ ಡೆಲಿವರಿನೇ ಆಗಬೇಕು ಅಂತ ನನಗೆ ಅದು ಫುಲ್ ಸ್ಟ್ರಾಂಗ್ ಆಗಿತ್ತು ನನ್ನ ಮೈಂಡು. ಯಾಕೆಂತಂದರೆ ಎಲ್ರಿಗೂ ಒಂದೇ ಥರ ಇರಲ್ಲ ಅಲ್ವಾ? ಯಾಕಂದರೆ ನನ್ನ ಕೆಲಸ ಏನಿದೆ ನಾನು ಅದನ್ನು ಮಾಡ್ತಾ ಇದ್ದೆ. ಹೌದು, ನಾನು ಜಾಸ್ತಿ ವಾಕ್ ಮಾಡ್ತಾ ಇರಲಿಲ್ಲ, ವಾಕ್ ಮಾಡಿದ್ದೀನಿ, ಬಟ್ ತುಂಬಾ ವಾಕ್ ಮಾಡ್ತಾ ಇರಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ನಾನು ಅಷ್ಟು ಮಾಡ್ತಾ ಇದ್ದೆ. ಅದು ಬಿಟ್ಟರೆ ಮನೇಲಿ ಎಲ್ಲ ಕೆಲಸನೂ ಮಾಡ್ತಾ ಇದ್ದೆ. ಸೊ ಅವ್ರಿಗೆ ಸಿಸರಿನ್ ಆಯಿತು ಅಂದ್ಬಿಟ್ಟು ನನಗೂ ಸಿಸರಿನೇ ಆಗಬೇಕು ಅನ್ನೋದಿಲ್ಲ ಅಲ್ವಾ? ಆ್ಯಂಡ್ ಅದಲ್ಲದೆ ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತಲ್ವಾ, ಸೊ ಅದಕ್ಕೂ ಹೇಳಿರ್ಬೋದು. ಬಟ್ ಅದು ನನಗೆ ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೊಂಡು ಹೇಳೋದು ನನಗೇನೋ ಸರಿ ಬರಲ್ಲ. ಆ್ಯಂಡ್ ನನಗೆ ಇಷ್ಟನೂ ಆಗಲ್ಲ ಬೇರೆಯವ್ರನ್ನ ಕಂಪೇರ್ ಮಾಡಿ ಮಾತಾಡೋದು. ಆ್ಯಂಡ್ ಜೊತೆಗೆ ನನ್ನನ್ನೇ ಬೇರೆಯವ್ರು ಕಂಪೇರ್ ಮಾಡ್ಕೊಂಡು ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಅವ್ರವ್ರ ಲೈಫ್ ಅವ್ರವ್ರ ಇಷ್ಟ. ಸೊ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಲೈಫು. ಅವ್ರ ಥರನೇ ನಾವಿರಬೇಕು ಅಂತ ಹೇಳೋಕ್ಕಾಗಲ್ಲ, ಅಥವಾ ನಮ್ಮ ಥರನೇ ನೀವು ಇರಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಸೊ ಅವ್ರವ್ರ ಲೈಫ್ ಅವ್ರವ್ರಿಗೆ, ಅವ್ರವ್ರು ನೋಡ್ಕೊಂಡಿದ್ರೆ ತುಂಬ ಒಳ್ಳೇದು ಅಂತ ನನಗನ್ಸುತ್ತೆ. ಸೊ ಅದೊಂದು ಸ್ಟ್ರಾಂಗ್ ಆಗಿತ್ತು ಮೈಂಡಲ್ಲಿ ನಾನು. ಹಾಗಾಗಿ ಫುಲ್ ಎಷ್ಟೇ ಆದರೂ ಕಂಟ್ರೋಲ್ ಮಾಡ್ಕೊಂಡಿರೋಣ ಅಂತ ಇದ್ದೆ. ಅವತ್ತು ನೈಟ್ ಹಾಸ್ಪಿಟಲ್ಗೆ ನನ್ನ ತಮ್ಮ ಮತ್ತು ಅಮ್ಮ ಇಬ್ಬರು ಇದ್ದರು, ಕಿರಣ್ ಮತ್ತು ಅತ್ತೆ ಹೋದರು. ಸೊ ನೈಟ್ ಎಷ್ಟಾಗುತ್ತೋ ಅಷ್ಟು ತಡ್ಕೊಂಡೆ ತಡ್ಕೊಂಡೆ ತಡ್ಕೊಂಡೆ. ಸೊ ನನಗೆ ಒಂದು ಫೋರ್ ತರ್ಟಿ ಫೈವ್ ಹಂಗೆ ಸ್ವಲ್ಪ ಪೇನು ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಕಿರಣಿಗೆ ಕಾಲ್ ಮಾಡಿಬಿಟ್ಟು ಬಾ ಹಾಸ್ಪಿಟಲಿಗೆ ಅಂತ ಕರೆದೆ. ಸೊ ಅವನು ಅತ್ತೆ ಇಬ್ಬರು ಬಂದರು ಇಮಿಡಿಯೇಟಾಗೇನೆ. ಅದಾದಮೇಲೆ ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿದೆ. ಆಮೇಲೆ ಡಾಕ್ಟರ್ ಕೂಡ ಬಂದು ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ಸರಿ ಒಂದು ಸೆವೆನಿಗೆ ಲೇಬರ್ ರೂಮ್ಗೆ ಶಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದರು. ಸೊ ಹಂಗೆ ಹೇಳ್ತಿದ್ದಂಗೆ ನನಗೆ ಫುಲ್ಲು ಭಯ ಸ್ಟಾರ್ಟ್ ಆಯಿತು, ಹಿಂಗಿರುತ್ತೋ ಏನೋ ಅಂತ. ಲೇಬರ್ ರೂಮ್ ಒಳಗಡೆ ಅಮ್ಮನ್ನ ಇಲ್ಲಾಂದ್ರೆ ಹಸ್ಬೆಂಡ್ನ ಬಿಡ್ತಾರೆ ಅಂತ ಹೇಳಿದ್ರು. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಇಲ್ಲ ಬಿಡಲ್ಲ ಅಂತ ಹಾಸ್ಪಿಟಲಲ್ಲೇ ಹೇಳ್ತಾ ಇದ್ರೆ. ನಾನು ನರ್ಸ್ನು ಕೂಡ ಕೇಳಿದೆ, ಅದು ನಮ್ಗೆ ಗೊತ್ತಿಲ್ಲ, ನೀವು ಕೇಳಬೇಕಲ್ಲೇ ಅಂತ ಅಂದ್ಬಿಟ್ರು. ಸೊ ಅವಾಗಂತೂ ನನಗೆ ಇನ್ನೂ ಭಯ ಸ್ಟಾರ್ಟ್ ಆಗೋಯ್ತು. ಯಾಕಂದ್ರೆ ಅಟ್ಲೀಸ್ಟ್ ನಮ್ಮ ಪಕ್ಕದಲ್ಲಿ ಯಾರಾದರೂ ಒಬ್ರು ಇದ್ರೆ ಒಂದು ಸ್ವಲ್ಪ ಧೈರ್ಯ ಇರುತ್ತೆ. ಯಾರೂ ಇಲ್ಲ, ಬರೀ ನಾವೇ, ಬರೀ ಡಾಕ್ಟರ್ಗಳೇ ಅಂತ ಅಂದಾಗ ಸಖತ್ ಅಂದರೆ ಸಖತ್ ಭಯ ಆಗ್ಬಿಡುತ್ತೆ ಅದನ್ನ ನೆನ್ಸ್ಕೊಂಡ್ರೇನೆ. ಸೊ ಹಾಗಾಗಿ ಭಯ ಸ್ಟಾರ್ಟ್ ಆಗೋಯ್ತು ನನಗೆ. ಲೇಬರ್ ರೂಮ್ ಅಂದ ತಕ್ಷಣ ನನ್ನ ಕಣ್ಣೆಲ್ಲ ನೀರು ಸ್ಟಾರ್ಟ್ ಆಗೋಯ್ತು. ಅದಾದಮೇಲೆ ಕಿರಣ್ ಬಂದ್ವಲ್ವ, ಹೊರಗಡೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ವಾಕ್ ಮಾಡಿದೆ. ಅಷ್ಟೊತ್ತಿಗೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು. ಸರಿ ಏನಾದರೂ ತಿನ್ಕೊಂಬಿಡು, ಇಲ್ಲಾಂತಂದರೆ ಆಮೇಲೆ ತಿನ್ನೋದಕ್ಕಾಗಲ್ಲ.
ಲೇಬರ್ ರೂಮಿಗೆ ಕರ್ಕೊಂಡು ಹೋದ್ರೆ ಅಂತ ಅಂದ್ಬಿಟ್ಟು ನನ್ನ ತಮ್ಮ ಹೋಗಿ ಒಂದು ಸೆಟ್ ದೋಸೆ ತಗೊಬಂದ. ಕಿರಣ್ ದೋಸೆ ಎಲ್ಲ ತಿನ್ನಿಸ್ತಾ. ಆ್ಯಂಡ್ ಆ ಇದಕ್ಕೆ ಹೊಟ್ಟೆ ಹಸಿತಾ ಇದ್ರೂ ಊಟ ಒಳಗಡೆ ಸೇರ್ತಾ ಇರಲಿಲ್ಲ. ಸೊ ಅದಾದಮೇಲೆ ಆ ದೋಸೆ ಎಲ್ಲ ತಿಂದೆ. ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು. ನರ್ಸ್ ಬಂದರು ಜಡೆ ಹಾಕೋಕ್ಕೆ ಅಂತ ಹೇಳಿ. ನನಗೆ ಆವಾಗ ಎಷ್ಟು ಅಳು ಬಂತಂದರೆ, ಅಪ್ಪ ಹೆಂಗಾಗುತ್ತೋ ಏನೋ, ಹೆಂಗಿರುತ್ತೋ ನೋವು, ಈಗಲೇ ಇಷ್ಟು ಇದೆ, ಇದಕ್ಕಿಂತ ಇನ್ನೂ ಡಬಲ್ ತ್ರಿಬಲ್ ಜಾಸ್ತಿ ಆಗುತ್ತೆ ಪೇನು ಅಂತಂದರೆ ಹೆಂಗೆ ತಡ್ಕೊಳ್ಳೋದು ಅನ್ನೋದೊಂದು ಕಡೆ ತುಂಬಾ ಭಯ ಇತ್ತು. ಅದಾದಮೇಲೆ ಅವರು ಜಡೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನಾನಂತೂ ಫುಲ್ ಅಲ್ಲೇ ಅಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನೀವು ವಿಡಿಯೋದಲ್ಲಿ ನೋಡ್ಬೋದು ಹೆಂಗೆ ಅಳ್ತಾ ಇದ್ದೀನಿ ಅಂತ. ಸೊ ವಿಡಿಯೋ ಎಲ್ಲ ಅತ್ತೆನೇ ಮಾಡ್ಕೊಂಡಿರೋದು. ಇನ್ನೂ ಜಾಸ್ತಿ ವಿಡಿಯೋ ಮಾಡ್ಕೊಬೇಕಿತ್ತು, ಬಟ್ ನನಗೆ ಈ ಪೇನ್ ಇರೋದ್ರಿಂದ ನಾನು ಯಾವ ವಿಡಿಯೋನು ಬೇಡ ಏನೂ ಬೇಡ, ಫಸ್ಟು ಡೆಲಿವರಿ ಆದರೆ ಸಾಕು ಸಲೀಸಾಗಿ ಅನ್ನೋ ಥರ ಇತ್ತು. ಸೊ ಹಾಗಾಗಿ ಅವ್ರು ಜಡೆ ಹಾಕ್ಬೇಕಾದ್ರೆ ನಾನು ಫುಲ್ ಅಳ್ತಾ ಇದ್ದೀನಿ. ಅದಾದಮೇಲೆ ಸೆವೆನ್ ತರ್ಟಿ ಆಯಿತು. ಸೊ ಶಿಫ್ಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದರು. ಅವಾಗ ಎಲ್ಲರೂ ಬಿಟ್ಟು ಹೋಗ್ತಾ ಇದ್ದೀನಿ. ಆ ಚೇರ್ ಮೇಲೆ ಕೂತ್ಕೊಂಡು ವೀಲ್ ಚೇರ್ ಮೇಲೆ ಒಬ್ಬಳನ್ನೇ ಕರ್ಕೊಂಡು ಹೋಗ್ತಾ ಇದ್ರು. ಅವಾಗಂತೂ ನನಗೆ ಇನ್ನೂ ಅಳು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಲೇಬರ್ ರೂಮ್ ಒಳಗಡೆ ಕರ್ಕೊಂಡು ಹೋಗಿ ಅಲ್ಲಿ ಮಲಗಿಸಿದ್ರು. ನಾನು ದುಃಖಿಸ್ಕೊಂಡು ದುಃಖಿಸ್ಕೊಂಡು ಅಳ್ತಾನೆ ಇದ್ದೆ. ಅಲ್ಲಿರೋ ಹಾಸ್ಪಿಟಲ್ ಇರೋ ನರ್ಸ್ಗಳೆಲ್ಲ ಕೂಡ ಸಮಾಧಾನ ಮಾಡಿದ್ರು. ಸೊ ಏನಾಗಲ್ಲ, ಹೆದರ್ಕೊಂಬಿಡಿ, ಯಾರನ್ನಾದ್ರೂ ಬಿಟ್ಟೇ ಬಿಡ್ತಾರೆ ಒಳಗಡೆ, ಹಸ್ಬೆಂಡ್ನ ಇಲ್ಲ ನಿಮ್ಮಮ್ಮನ ಬಿಡ್ತಾರೆ ಒಳಗಡೆ, ಹೆದರ್ಕೊಂಬಿಡಿ ಅಂತ ಅಂದ್ಬಿಟ್ಟು ಮತ್ತೆ ಹೊಟ್ಟೆಗೆ ಅದೇನೋ ಹಾಕ್ತಾರಲ್ಲ, ಹಾರ್ಟ್ ರೇಟು, ಮಗುದು ಹಾರ್ಟ್ ರೇಟ್ ಮತ್ತು ಪೇನ್ದು, ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಬಿಟ್ಟರು. ಸೊ ಅದಾದಮೇಲೆ ಅಮ್ಮ ಮತ್ತು ಕಿರಣ ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನ ಕಳಿಸ್ತಾರೆ. ಸೊ ನಾನು ಆಲ್ಟರ್ನೇಟ್ ಮಾಡ್ಕೊತಾ ಇದ್ದೆ, ಇವರಿಲ್ಲ ಅಂದರೆ ಅವರು, ಅವ್ರಿಲ್ಲ ಅಂದರೆ ಇವರು. ಸೊ ಇಬ್ಬರಲ್ಲಿ ಯಾರಾದರೂ ಒಬ್ರು ಇರಬೇಕು ಪಕ್ಕದಲ್ಲಿ. ರೀ ಆ ರೀತಿ ಮಾಡಿಬಿಟ್ಟು ಇವರಿಲ್ಲ, ಇವ್ರನ್ನ ಅಮ್ಮ ಬಂದಿತ್ತು ಅಂತಂದರೆ ಕಿರಣ ಕಳಿಸ್ತಾ ಇದ್ದೆ. ಆಮೇಲೆ ಅಮ್ಮ ಸರಿ ಹೋಗು ಒಂದು ಕಿರಣ ಕಳಿಸು ಅಂದ್ಬಿಟ್ಟು ಕಿರಣ ಕರ್ಕೊತಾ ಇದ್ದೆ. ಸೊ ಇದೇ ರೀತಿ ಆಯಿತು. ಒಂಬತ್ತುವರೆವರೆಗೂ ಹಿಂಗೆ ಪೇನ್ ಬಂದು ಹೋಗಿ ಬಂದು ಹೋಗಿ ಮಾಡ್ತಾನೆ ಇತ್ತು. ಅದಾದಮೇಲೆ ಡಾಕ್ಟರ್ನ ಬನ್ನಿ ಯಾವಾಗ ಡೆಲಿವರಿ ಆಗುತ್ತೆ ಏನು ಅನ್ನೋ ಅಂತ ಕೇಳಕ್ಕೆ ಅಂದ್ಬಿಟ್ಟು ಕಿರಣ್ ಡಾಕ್ಟರ್ ಯಾವಾಗ ಬರ್ತಾರೆ, ಡಾಕ್ಟರ್ ಯಾವಾಗ ಬರ್ತಾರೆ ಅಂತ ಕೇಳ್ತಾ ಇದ್ದ. ಅದಾದಮೇಲೆ ಡಾಕ್ಟರ್ ಬಂದ್ಬಿಟ್ಟು ಅಂದರು, ಸೊ ಈ ಥರ ಒಂದು ಪೇನ್ ಕಿಲ್ಲರ್ ಇದೆ ಇಂಜೆಕ್ಷನು, ಸೊ ಅದನ್ನು ತೊಗೊಂಡ್ರೆ ನಿಮಗೆ ಹೊಟ್ಟೆಯಿಂದ ಕೆಳಗಡೆ ಏನು ನಿಮಗೆ ಗೊತ್ತಾಗೋದಿಲ್ಲ ಪೇನು, like ಅನಸ್ತೇಷಿಯಾ ಥರ. ಬೇಕಿದ್ರೆ ನೀವು ತೊಗೊಳ್ಳಿ, ಅದನ್ನು ತೊಗೊಂಡ್ರೆ ನಿಮಗೆ ಪೇನ್ ಅಷ್ಟು ಗೊತ್ತಾಗಲ್ಲ, ಬಟ್ ನಿಮಗೆ ಪೇನ್ ಇರುತ್ತೆ, ನಿಮಗೆ ಆ ಪೇನ್ ಗೊತ್ತಾಗೋದಿಲ್ಲ ಅಷ್ಟೇ. ನಾರ್ಮಲಾಗಿ ಆ ಮಗು ಕೆಳಗೆ ಬರಬೇಕಲ್ವಾ, ಸೊ ಅದೆಲ್ಲ ನಾರ್ಮಲಾಗಿ ಆಗ್ತಾ ಇರುತ್ತೆ, ಬಟ್ ನಿಮಗೆ ಪೇನ್ ಗೊತ್ತಾಗೋದಿಲ್ಲ ಅಷ್ಟೇ. ಅದನ್ನ ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಆಗಿರುತ್ತೆ, ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇರೋದಿಲ್ಲ. ಸೊ ಚೆನ್ನಾಗಿ ನೀರು ಕುಡಿಬೇಕು, ಎಕ್ಸಸೈಸ್ ಮಾಡಬೇಕು ಟೂ ಮಂತ್ಸ್ ಆದಮೇಲೆ ಅಂತ ಹೇಳಿದ್ರು. ನಾನು ಬೇಡ ಅಂತ, ಯಾಕಂದರೆ ಅದು like ಅನಸ್ತೇಷಿಯಾ ಅಂತಂದರೆ ಇವಾಗ ಸಿಸರಿನ್ ಆದ್ರೂ ಅದೇ ಕೊಡ್ತಾರಲ್ವಾ ಅಂತ ನನ್ನ ಮೈಂಡಲ್ಲಿ ಬೇಡ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅಂತ. ಇಲ್ಲ ನಿನ್ನ ಕೈಲಿ ಆಗಲ್ಲ ತಡಿಯೋಕ್ಕೆ, ಎಷ್ಟೊತ್ತಿಗಾಗುತ್ತೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ಬೇಡ ತೊಗೊಂಬಿಡು ಅಂತ ಹೇಳಿ ಕಿರಣ್ ಆಯಿತು ತಗೋ ಏನಾಗಲ್ಲ ಅಂತ ಅಂದ. ಸೈಡ್ ಎಫೆಕ್ಟ್ ಏನೂ ಇರಲಿಲ್ವಲ್ಲ, ಸರಿ ಆಯಿತು ಅಂತ ಅಂದ್ಬಿಟ್ಟು ತೊಗೊಂಡೆ. ಸೊ ಒಂಬತ್ತುವರೆಗೆ ಅದು ನನಗೆ ಇಂಜೆಕ್ಟ್ ಮಾಡಿದ್ರು. ಅದಾದಮೇಲೆ ಒಂಬತ್ತು ನಲ್ವತ್ತಕ್ಕೆ ನನಗೆ ಸ್ವಲ್ಪ ಪೇನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಆವಾಗ ಡಾಕ್ಟರ್ಸ್ ಏನು ಮಾಡಿದ್ರು, ಬಂದು ಚೆಕ್ ಮಾಡ್ತಾಯಿದ್ರು. ಆವಾಗ ಬಂದು ಸೆವೆನ್ ಅಷ್ಟು ಬೇಬಿ ಮೂವ್ ಆಗಿದೆ ಅಂತ ಹೇಳಿದ್ರು.
ಸೊ ಇನ್ನೊಂದು ತ್ರೀ ಸೆಂಟಿಮೀಟರ್ಸ್ ಅಷ್ಟೇ ಅಲ್ಲ ಓಪನ್ ಆಗಬೇಕಾಗಿರೋದು, ನಾನು ಇನ್ನೊಂಚೂರು ವೇಟ್ ಮಾಡಬೇಕಿತ್ತೇನೋ, ಎಂತಕ್ಕೆ ಕೊಡ್ಸ್ಕೊಂಡ್ಬಿಟ್ಟೆ ಇಂಜೆಕ್ಷನ್ ಅನ್ನೋದು ನನ್ನ ಮೈಂಡಲ್ಲಿ ಓಡ್ತಾ ಇತ್ತು. ಅದಾದಮೇಲೆ ಅವರು ಬಂದಿದ್ದು ನೋಡಿದ್ರೆ ಅವಾಗಲೇ ಆಗ್ಬಿಡುತ್ತೆ ಡೆಲಿವರಿ ಅನ್ನೋರಂಗೆ ಫುಲ್ಲು ಸೈಡ್ ಸೈಡಿಗೆಲ್ಲ ಮಲಗಿಸಿ ಫುಲ್ಲು ಚೆಕ್ ಮಾಡಾಕ್ಬಿಟ್ರು. ನಾನು ಆಗ್ಬಿಡುತ್ತೆ ಇವಾಗಲೇ, ಅಯ್ಯೋ ಇಂಜೆಕ್ಷನ್ ಕೊಡ್ಸ್ಕೊಂಡ್ಬಿಟ್ನಲ್ಲಪ್ಪ ಅಂತ ನನ್ನ ಮೈಂಡಲ್ಲಿ. ಬಟ್ ಅದಾದಮೇಲೆ ಎಲ್ಲ ಸೆವೆನ್ ಅಷ್ಟೇ ಆಗಿರೋದು, ಇನ್ನೂ ಆಗಬೇಕು, ಇನ್ನೂ ತ್ರೀ ಸೆಂಟಿಮೀಟರ್ ಓಪನ್ ಆಗಬೇಕು ಅಂತ ಅಂದ್ಬಿಟ್ಟು ಮಲಗಿಸ್ಬಿಟ್ಟು ಹೋದ್ರು. ಮತ್ತೆ ಅದಾದ್ಮೇಲೆ ನನಗೆ ಫುಲ್ಲು ನಿದ್ದೆ ಎಳಿತಾ ಇತ್ತು. ಯಾಕಂದರೆ ನಾನು ಟೂ ಡೇಸ್ ಟೂ ತ್ರೀ ಡೇಸಿಂದ ನಿದ್ದೆ ಮಾಡಿರಲಿಲ್ಲ. ಯಾಕಂದರೆ ನೈಟ್ ಬೇಬಿ ಮೂಮೆಂಟ್ಸ್ ತುಂಬಾ ಇರ್ತಾ ಇತ್ತು, ನಂಗೆ ಆಗ್ತಾನೆ ಇರಲಿಲ್ಲ ಮಲ್ಕೊಳ್ಳೋದಕ್ಕೆ. ಸೊ ಟೂ ಡೇಸ್ ಮಲಗಿರಲಿಲ್ಲ. ಆ್ಯಂಡ್ ಹಾಸ್ಪಿಟಲಿಗೆ ಹೋದ್ಮೇಲೂ ಅವತ್ತು ನೈಟ್ ಪೂರ್ತಿ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ಪಕ್ಕದಲ್ಲಿ ಮಲಗಿದವರಂತೂ ವಟ ವಟ ಅಂತ ನಾನ್ ಸ್ಟಾಪಾಗಿ ಮಾತಾಡ್ತಾನೆ ಇದ್ರು. ಆ ಪೇನು ಆ ಪೇನ್ ಅನ್ನೋದಕ್ಕಿಂತ ಏನೋ ನಿದ್ದೆನೇ ಬಂದಿರಲಿಲ್ಲ ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಪೇನ್ ಬಂತು. ಸೊ ಪೇನಿಗೆ ನಿದ್ದೆ ಬರಲಿಲ್ಲ, ಹಾಗಾಗಿ ಫುಲ್ ನಿದ್ದೆ ಎಳಿತಾ ಇತ್ತು. ಮಲ್ಕೊಂಬಿಡೋಣ ಅಂತ ಒಂದು ಕಡೆ, ಕಿರಣ್ ಮಲ್ಕೊಂಬೇಡ, ಎದ್ದೇ ಇರು, ಜಾಸ್ತಿ ಎಚ್ಚರವಾಗಿರು ಅಂತ ಅವ್ನು ಹೇಳ್ಬಿಟ್ಟು ಹೋಗಿದ್ದ. ನರ್ಸ್ಗಳೆಲ್ಲ ಮಲ್ಕೋಬೋದು, ಏನಿಲ್ಲ ಮಲ್ಕೊಳ್ಳಿ ಅಂತ ಅಂದರು. ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಮಲಗಿದ್ದೆ ಅನ್ಸುತ್ತೆ, ಹಾಫ್ ಆನ್ ಅವರ್ ಮಲಗಿರ್ತೀನಿ ಗೊತ್ತಿರಲ್ಲ. ಅದಾದಮೇಲೆ ಮತ್ತೆ ಒಂದು ಗಂಟೆಗೆ ಒಂದ್ಸಲ ಬಂದು ಚೆಕ್ ಮಾಡಿದ್ರು, ಅವಾಗ ಎಂಟಾಗಿದೆ ಅಂತ ಅಂದರು. ಅದಾದಮೇಲೆ ಮೂರುವರೆಗೆ ಒಂದ್ಸಲ ಚೆಕ್ ಮಾಡಿದಾಗ ನೈನ್ ಸೆಂಟಿಮೀಟರ್ ಆಗಿದೆ ಅಂತ ಅಂದರು. ಸೊ ನಾನು ಓಕೆ ನೈನ್ ಸೆಂಟಿಮೀಟರ್ ಆಗಿದೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಡೆಲಿವರಿ ಆಗಿಬಿಡುತ್ತೆ ಅಂತ ನಾನು. ಆ್ಯಂಡ್ ಅಲ್ಲಿರೋರು ನರ್ಸ್ಗಳೆಲ್ಲ ಬಂದು ಇನ್ನೂ ಮೂರು ಜನ ಇದ್ದರು ಲೇಬರ್ ವಾರ್ಡಲ್ಲಿ, ಸೊ ನಿಮಗೆ ಫಸ್ಟ್ ಡೆಲಿವರಿ ಆಗುತ್ತೆ ಬಿಡಿ ಅಂತ ಅಂದಿದ್ರು. ಸೊ ಓಕೆ ನನಗೆ ಫಸ್ಟ್ ಡೆಲಿವರಿ ಆಗಿಬಿಡುತ್ತೆ ಅಂತ ನಾನು ಫುಲ್ ಖುಷಿಯಲ್ಲಿದ್ದೆ. ತ್ರೀ ಓ ಕ್ಲಾಕ್ ಆದಮೇಲೆ ಏನಾಯಿತು, ನನಗೆ ಇಂಜೆಕ್ಷನ್ ಕೊಟ್ಟಿದ್ದು ಏನಾಯಿತು, ಫುಲ್ಲು ಅದ್ರ ಪೇನ್ ಎಲ್ಲ ಮೀನ್ಸ್ ಇಂಜೆಕ್ಷನ್ ಕೊಟ್ಟಿದ್ದು ಪವರ್ ಎಲ್ಲ ಇಳಿಯ ಇಳಿತಾ ಬಂತು. ಸೊ ನನಗೆ ಪೇನ್ ಸ್ಟಾರ್ಟ್ ಆಯಿತು ಮತ್ತೆ. ಸೊ ಅವಾಗ ಸ್ಟಾರ್ಟ್ ಆಯ್ತಲ್ಲ ಪೇನು, ಅದು ಯಾವ ಶತ್ರುಗೂ ಬೇಡ ಅಂತ ಅನ್ಸುತ್ತೆ, ಹಂಗಿತ್ತು ಪೇನ್ ಅದು. ತ್ರೀ ಓ ಕ್ಲಾಕ್ ತ್ರೀ ತರ್ಟಿಗೆ ಏನೋ ಸ್ಟಾರ್ಟ್ ಆಗಿತ್ತು ಪೇನ್ ಅದು. ತುಂಬ ಅಂದರೆ ತುಂಬ ಪೇನ್ ಸ್ಟಾರ್ಟ್ ಆಗ್ಬಿಡ್ತು ನನಗೆ, ಕ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಅಷ್ಟು ಪೇನು. ಎಷ್ಟೊತ್ತಂತ ತಡೆಯೋಕ್ಕಾಗುತ್ತೆ ಆ ಪೇನ್ನ. ಆ ಇಂಜೆಕ್ಷನ್ ಕೊಟ್ಟಿದ್ದಿದ್ರಿಂದ ನನಗೇನು ಅನ್ನಿಸ್ತಿರ್ಲಿಲ್ಲ. ಬಟ್ ಅದಾದಮೇಲೆ ಪೇನ್ ಸ್ಟಾರ್ಟ್ ಆಗಿದ್ದೆ ನೆನೆಸ್ಕೊಂಡ್ರೇ ಮೈಯೆಲ್ಲ ಇವಾಗಲೂ ನಡ್ಕ ಬರುತ್ತೆ. ಅದಾದಮೇಲೆ ಚೆಕ್ ಮಾಡಿದ್ರು ನೈನ್ ಇದೆ ಅಂತ ಅಂದ್ರಲ್ಲ. ಆಮೇಲೆ ಕಿರಣ್ ಅಮ್ಮನ ಎಲ್ಲರೂ ಕೂಡ ಹೊರಗಡೆ ಕಳಿಸ್ಬಿಟ್ರು, ಕಿರಣ್ ಜೊತೆಲೇ ಇದ್ದ. ಆಮೇಲೆ ಅವನ್ನ ಹೊರಗಡೆ ಕಳಿಸಿದ್ರು. ಅದಾದಮೇಲೆ ಪುಷ್ ಮಾಡೋದಕ್ಕೆ ಹೇಳಿದ್ರು. ತ್ರೀ ತರ್ಟಿ ಆಯಿತು. ಅದಾದಮೇಲೆ ಸೈಡಿಗೆ ಮಲಗಿಸಿದ್ರು. ಯಾಕೆ ಅಂತಂದರೆ ಮಗು ಸೈಡಲ್ಲೇ ಇದೆ, ಅದ್ರ ಕತ್ತು ಬಂದು ಸೈಡಲ್ಲೇ ಇದೆ, ಇನ್ನು ಕೆಳಗಡೆ ಒಂದು ಪೋರ್ಷನಿಗೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಸೈಡಿಗೆ ಮಲ್ಕೊಳ್ಳೋಕೆ ಅಂತ ಹೇಳಿ ಅವಾಗ ಮತ್ತೆ ಆ ಒಂದು ಹಾರ್ಟ್ ರೇಟ್ ಏನು ಹಾಕ್ತಾರೆ ಹೊಟ್ಟೆಗೆ ಅದನ್ನು ಹಾಕ್ಬಿಟ್ಬಿಟ್ರು. ಅವಾಗ ಇನ್ನೂ ಸಖತ್ ಪೇನ್ ಸ್ಟಾರ್ಟ್ ಆಗೋಯ್ತು, ಎಷ್ಟು ಅಂದರೆ ಹೇಳೋಕ್ಕೆ ಆಗಲ್ಲ ಅಷ್ಟು. ಆಮೇಲೆ ಕಿರಣ್ ಅಂದ, ಸೈ ಎಷ್ಟೊತ್ತು ಅಂತ ನಿನ್ನ ಪೇನ ತಡ್ಕೊಂತೀಯ, ಸಿಸರಿನೇ ಮಾಡಿಸ್ಕೊಂಬಿಡು ಬೇಡ ಅಂತ ಅಂದ. ಆ್ಯಂಡ್ ಹೊರಗಡೆ ಹೋಗಿ ಡಾಕ್ಟರ್ ಕೂಡ ಏನೋ ಹೇಳಿದ್ದಾರೆ ಅನ್ಸುತ್ತೆ, ಸಿಸರಿನ್ ಅಲ್ಲ ಬಟ್ ಬೇರೆ ಏನೋ ಹೇಳಿದ್ದಾರೆ, ಅಂದರೆ ಅವರೇ ಮೂವ್ ಮಾಡ್ತೀನಿ ಬೇಬಿನ ಅನ್ನೋ ಥರ ಏನೋ ಹೇಳಿದ್ರು. ಸೊ ಅದನ್ನ ಬಂದ್ಬಿಟ್ಟು ಕಿರಣ್ ಹಿಂಗೆ ಅಂದ, ಬೇಡ ಸಿಸರಿನೇ ಮಾಡಿಸ್ಕೊಬಿಡು, ಇಷ್ಟೊಂದು ಪೇನ್ ಹೆಂಗೆ ಅಂತ ತಡ್ಕೊಂತೀಯ ನೀನು, ಇನ್ನೂ ಯಾವಾಗಾಗುತ್ತೋ ಏನೋ ಅಂತ ಗೊತ್ತಿಲ್ಲ ಅಲ್ವಾ ಅಂತ ಅಂದ. ನಾನು ಇಲ್ಲ ಇಲ್ಲ ಏನಾದರೂ ಆಗಲಿ ಪರವಾಗಿಲ್ಲ, ನಾನು ನಾರ್ಮಲ್ಲೇ ಆಗಬೇಕು, ತಡ್ಕೊತೀನಿ ಪೇನು ಅಂತ ನಾನು. ಅದಾದಮೇಲೆ ಸರಿ ಆಯಿತು ಅಂದ್ಬಿಟ್ಟು ಸಮಾಧಾನ ಮಾಡ್ಕೊಂಡು ಅವನೊಂದು ಸ್ವಲ್ಪ ಹೊತ್ತಿದ್ದ. ಅದಾದಮೇಲೆ ಒಂದು ಫೋರ್ ಆಯ್ತು ಅಂತ ಅನ್ಸುತ್ತೆ. ಆಮೇಲೆ ಡಾಕ್ಟರ್ಸ್ ಎಲ್ಲ ಬಂದು ಕಿರಣನ್ನ ಹೊರಗಡೆ ಕಳಿಸ್ಬಿಟ್ರು. ಸೊ ಅದಾದಮೇಲೆ ನನಗೆ ಸ್ಟಾರ್ಟ್ ಆಗಿದ್ದ ರಿಯಲ್ ಸ್ಟ್ರಗಲ್ ಅಂದರೆ ಅದು ಅಯ್ಯಪ್ಪ, ಅದನ್ನ ನೆನ್ಸ್ಕೊಂಡ್ರೆ ಈಗಲೂ ಮೈಯೆಲ್ಲ ಜುಮ್ ಅನ್ನತ್ತೆ. ಸ್ಟಾರ್ಟ್ ಆಯಿತು ಒಂದ್ಸಲ, ಯಾವ್ಯಾವ ಆ್ಯಂಗಲಲ್ಲಿ ಪುಷ್ ಮಾಡ್ತಿದ್ದಾರೆ ಅಂದರೆ ಆ ಆ್ಯಂಗಲಲ್ಲೆಲ್ಲ ಪುಷ್ ಮಾಡಿಸ್ಬಿಟ್ರು. ನನಗೆ ಆಗ್ತಾನೇ ಇಲ್ಲ, ಎಷ್ಟೊತ್ತಂತ ತಡ್ಕೊಳಕ್ಕಾಗುತ್ತೆ. ಆ್ಯಂಡ್ ನಾನು ಕಿರ್ಚಲ್ಲ ಸಾಮಾನ್ಯವಾಗಿ, ನನಗೆ ಎಷ್ಟೇ ನೋವು ಬಂದರೂ ಏನೇ ಆದರೂ ನಾನು ಕಿರ್ಚಲ್ಲ, ಭಯ ಆದ್ರೂ ಕೂಡ ಕಿರ್ಚಲ್ಲ, ಸುಮ್ಮನೆ ಗಾಬರಿಲಿ ಈ ಥರ ಏನಾದರೂ ಇದು ಮಾಡ್ತೀನಿ ಅಷ್ಟೇ. ಸೊ ಕಿರ್ಚಕ್ಕೆ ಹೋಗಲ್ಲ. ಸೊ ನಾರ್ಮಲಾಗಿ ಅದನ್ನೊಂದು ವಾಯ್ಸ್ಲೆಸ್ ಕಿರ್ಚೋ ಥರದ್ದು ಸುಮ್ಮನೆ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ಅಷ್ಟೇ. ಪುಷ್ ಮಾಡೋ ಅಂದಾಗೆಲ್ಲ ನಾನು ಹಂಗೆ ಅಂದ್ಕೊಂಡು ಪುಷ್ ಮಾಡ್ತಾ ಇದ್ದೀನಿ, ಆಗ್ತಾನೆ ಇಲ್ಲ. ಬಂತು ಬಂತು ಹೆಡ್ಡಿನೂ ಕೆಳಗಡೆ ಬಂದಿರಲಿಲ್ಲ. ಬಟ್ ಏನಂದರೆ ನರ್ಸ್ಗಳು ಅದೊಂದು ಮೋಟಿವೇಟ್ ಥರ ಮಾಡ್ತಾಯಿದ್ರು, ಹಾಂ ಬಂದ್ಬಿಡ್ತಮ್ಮ ಬಂದ್ಬಿಡ್ತೀನಿ, ಒಂಚೂರು ಪುಷ್ ಮಾಡಿಬಿಡಿ ಒಂಚೂರು ಪುಷ್ ಮಾಡಿಬಿಡು ಅಂತ. ನನಗೆ ಆಗ್ತಾನೇ ಇಲ್ಲ, ಕೈಯೆಲ್ಲ ಮುಗಿತಾ ಇದ್ದೀನಿ, ಡಾಕ್ಟ್ರೆ ಪ್ಲೀಸ್ ಡಾಕ್ಟ್ರೆ ಏನಾದರೂ ಒಂದು ಮಾಡಿ, ನೀವೇ ಕೈ ಹಾಕ್ಬಿಟ್ಟು ತೆಗೆದ್ಬಿಡಿ ಅಂತೆಲ್ಲ ಹೇಳ್ತಾ ಇದ್ದೀನಿ. ಬಟ್ ಆದರೂ ಡಾಕ್ಟ್ರು ಫಸ್ಟ್ ನೀನು ಪ್ರಯತ್ನ ನೀನು ಮಾಡು, ನಾವು ಮಾಡೋದು ಮಾಡ್ತೀವಿ ಅಂತ ಅವರು. ಆ್ಯಂಡ್ ಡಾಕ್ಟರ್ ಕೆಲಸ ಏನೂ ಇಲ್ಲ ಅಲ್ಲಿ ಹೇಳ್ಬೇಕಂದ್ರೆ, ನಾನು ಆ ಹೆಡ್ ಕಾಣಿಸೋರ್ಗು ಸುಮ್ಮನೆ ನಿಂತಿರ್ತಾರೆ ನೋಡ್ಕೊಂಡು ಅಷ್ಟೇ, ಅದು ಬಿಟ್ಟರೆ ನರ್ಸ್ಗಳ್ದೆ ಎಲ್ಲ ಅಲ್ಲಿ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪುಷ್ ಮಾಡ್ತಾ ಇದ್ದೀನಿ, ಆಗ್ತಾನೇ ಇಲ್ಲ ನನ್ನ ಕೈಯಲ್ಲಿ. ಒಂದು ಲೆವೆಲಲ್ಲಿ ನನಗೆ ಹೆಂಗೆ ಅಂದರೆ, ಅಪ್ಪಾ ಬೇಡವೇ ಬೇಡ ಬಿಟ್ಬಿಡಿ, ನನ್ನ ಮನೆಗೆ ಎದ್ದು ಓಡೋಗ್ಬಿಡ್ತೀನಿ ಅಂತ. ನನ್ಗೆ ಆಗ್ತಾ ಇಲ್ಲ ನನ್ನ ಕೈಲಿ, ಇದ್ರ ಮೇಲೆ ನೀವೇನು ಮಾಡು ನನ್ನ ಕೈಲಿ ಆಗಲ್ಲ ಪುಷ್ ಮಾಡೋಕ್ಕಷ್ಟೇ, ನನಗೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಮಲ್ಕೊಂಡ್ಬಿಟ್ಟೆ. ಆಮೇಲೆ ಪೇನ್ ಬಂದ ತಕ್ಷಣ ನಾನು ಸ್ವಲ್ಪ ಕಿರ್ಚ್ ಅಂದರೆ ಚೂರು ಪೇನ್ ಬಂದಾಗ ಇದು ಮಾಡ್ತಿದ್ದಲ್ಲ, ಅವಾಗ ಈಗಲೇ ನೀವು ಪುಷ್ ಮಾಡಬೇಕು, ಈಗಲೇ ನೀವು ಪುಷ್ ಮಾಡಬೇಕು ಅಂತ ಅಂದ್ಬಿಟ್ಟು ಮತ್ತೆ ಪುಷ್ ಮಾಡಿಸ್ತಾ ಇದ್ರು. ಅದಾದಮೇಲೆ ಒಂದು ಟೈಮ್ ಬಂತಲ್ಲ, ಇವಾಗ ನಾನು ಪುಷ್ ಮಾಡಿದ್ರೇ ಅದಾಗೋದು, ಹಿಂಗೆ ಮಾಡಿದ್ರೇ ಆ ಪೇನ್ ಕಮ್ಮಿ ಆಗೋದು, ಅಲ್ಲಿವರೆಗೂ ಆಗೋದೇ ಇಲ್ಲ ಅದು ಅನ್ನೋದು ಒಂದು ಬಂದಾಗ ನಾನೇನು ಮಾಡಿದೆ, ಸರಿ ಆಯ್ತು ಅಂತ ಅಂದ್ಬಿಟ್ಟು ಇರೋ ಬರೋ ದೇವ್ರನ್ನೆಲ್ಲನೂ ನೆನ್ಸ್ಕೊಂಡೆ. ನೆನ್ಸ್ಕೊಂಡು ಏನೇನು ಹರಕೆ ಕಟ್ಕೋಬೇಕು ಎಲ್ಲ ಹರಕೆನೂ ಕಟ್ಕೊಂಡು ಅದಾದ್ಮೇಲೆ ಸರಿ ಸೊ ನಾನು ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ವೇ ಇಲ್ಲ ನನಗೆ ಅಂತ ಅಂದಮೇಲೆ ಸೊ ಫುಲ್ಲು ಒಂದು ಸ್ವಲ್ಪ ಶಕ್ತಿ ತೊಗೊಂಡು ಧೈರ್ಯ ತೊಗೊಂಡು ನನಗೆ ನಾನೇ ಆಗಿದ್ದಾಗಲಿ ಎಷ್ಟಾಗುತ್ತೋ ಅಷ್ಟೇ ಮಾಡ್ಬಿಡೋಣ, ಫಸ್ಟು ಹೊರಗಡೆ ಬಂದ್ಬಿಡ್ಬೇಕು ಮಗು ಅಷ್ಟೇ ಅನ್ನೋ ಥರದಲ್ಲಿ ಫುಲ್ಲು ಇರೋ ಬರೋ ಶಕ್ತಿ ಎಲ್ಲನೂ ಬಿಟ್ಟು ಪುಷ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂದು ಮೂರು ಸಲ ಪುಷ್ ಮಾಡೋದು ಮಾಡಿದೆ. ಸೊ ಅವಾಗ ನಾನು ತುಂಬ ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕಂತಂದರೆ ಅದು ಕಿರ್ಚಿದ್ರೆ ಅಟ್ಲೀಸ್ಟ್ ಫೋರ್ಸಲ್ಲಾದ್ರೂ ಇದಾಗುತ್ತೆ ಅನ್ನೋ ಥರ ನಾನು ಫುಲ್ ಜೋರಾಗಿ ಕಿರ್ಚ್ಕೊಂಡು ಅಮ್ಮ ಶಿವ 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 ದೇವ್ರನ್ನ ಎರಡು ಸಲ ನೆನ್ಸ್ಕೊಂಡಿದ್ದೀನೋ ಗೊತ್ತಿಲ್ಲ, ಅಪ್ಪ ಅಮ್ಮ ಅಂದ್ಕೊಂಡು ಫುಲ್ಲು ಫುಲ್ ಜೋರಾಗಿ ಕಿರ್ಚ್ಕೊಂಡು ಪುಷ್ ಮಾಡಿದೆ. ಸೊ ಒಂದು ಮೂರು ನಾಲ್ಕು ಸಲ ಪುಷಿಗೆನೆ ಡಾಕ್ಟರ್ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಪುಷ್ ಮಾಡಿಬಿಟ್ಟು ಹೆಡ್ ಬಂತು ಅಂದ ತಕ್ಷಣನೇ ಡಾಕ್ಟರ್ ಎಲ್ಲ ರೆಡಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋದಲ್ಲ, ನಾನು ಹಿಂಗೆ ಬಿದ್ಕೊಂಡೆ. ಸೊ ಅವರು ಏನೇನು ಮಾಡ್ತಾಯಿದ್ರು ಏನಾದರೂ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಬಂತಲ್ಲ, ಅವಾಗ ಒಂಥರ ರಿಲೀಫ್ ಆಯಿತು ಜೀವಕ್ಕೆ ನನಗೆ. ತೆಗೆದ್ಬಿಟ್ಟು ಪಾಪು ನಂಗೆ ನನಗೆ ಹಾಕಿದ್ರು. ನನಗೆ ಫಸ್ಟ್ ಕಾಣಿಸಿದ್ದು ಇಷ್ಟು ದೊಡ್ಡ ತಲೆ ಬುರುಡೆ. ಅವಾಗ ನನಗೆ ಗೊತ್ತಾಯ್ತು, ಓ ಎಂತಕ್ಕೆ ನನಗೆ ಡೆಲಿವರಿ ಲೇಟ್ ಆಯಿತು ಅಂತ ಹೇಳಿ, ಯಾಕಂದ್ರೆ ಅಷ್ಟುದ್ದ ಇತ್ತು ತಲೆ ಬುರುಡೆ ಪಾಪುದು. ಸೊ ಇಲ್ಲಿಗೆ ಹಾಕಿದ್ರು. ಸೊ ಹಾಕಿದ ತಕ್ಷಣ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಹೇಳ್ತಾರಲ್ವ, ಸೊ ಪಾಪುನ ನೋಡಿದ ತಕ್ಷಣ ನನಗೆ ಇದ್ದಿದ್ದು ನೋವೆಲ್ಲ ಮರ್ತೋಯ್ತು, ಮಗುನ ಮುಖ ನೋಡಿದ ತಕ್ಷಣನೇ ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ. ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನನ್ನ ಮಗುನ ತೆಗ್ದಿಲ್ಲಿ ಹಾಕಿದ್ರು, ನನ್ನ ತಲೆ ಅಷ್ಟು ಫಸ್ಟ್ ತಲೆ ಕಾಣಿಸ್ತು ನನಗೆ. ಅವ್ರ ಮಗುನ್ ನೋಡಮ್ಮ ಮಗುನ್ ನೋಡಮ್ಮ ಅಂತ ಹೇಳ್ತಾ ಇದ್ರು. ನನಗೆ ಮಗುನ್ ಏನ್ ನೋಡ್ತೀರಾ, ಫಸ್ಟ್ ಎತ್ಕೊಂಡು ಮಾಡಿ ಮುಗಿಸಿ ನನಗೆ ಸಾಕು ಅನ್ನೋ ಥರನೇ ಇತ್ತು. ಎತ್ಕೊಳ್ಳಿ ಸಾಕು ಅಂತಂದೆ. ಆಮೇಲೆ ಸರಿ ಬಿಟ್ಟು ಮುಖ ಹಿಂಗೆ ತೋರಿಸು ಒಂದ್ಸಲ, ಆ ಪಾಪು ಮುಖ ನೋಡಿದೆ. ಅದಾದ್ಮೇಲೆ ಸೀರಿಯಸ್ ಆಗಿ ನನಗೆ ಮಗು ಮುಖ ನೋಡುವಷ್ಟು ಕೂಡ ನನಗೆ ಶಕ್ತಿ ಇರಲಿಲ್ಲ. ಒಂದು ನಂಗೆ ಅಷ್ಟು ಸುಸ್ತಾಗಿತ್ತು ಆ್ಯಂಡ್ ಅಷ್ಟು ಪೇನ್ ಇತ್ತು ನನಗೆ.
ಸೊ ಹಾಗಾಗಿ ನಾನು ಸರಿಯಾಗಿ ಮಗು ಮುಖನ ಕೂಡ ನೋಡಲಿಲ್ಲ. ನಾನು ಸ್ವಲ್ಪ ನೋಡಿದೆ. ಸೊ ಯಾವ ಬೇಬಿ ಅಂತ ಹೇಳಿದ್ರು. ಸೊ ಅವಾಗ ನನಗೆ ಸಖತ್ತು ಒಂಥರ ಹಬ್ಬ ಅನ್ನೋ ಥರ ಫೀಲ್ ಆಯಿತು. ಯಾಕೆಂತಂದರೆ ಲೇಬರ್ ರೂಮಲ್ಲಿ ತ್ರೀ ಓ ಕ್ಲಾಕಿಗೆ ಕಿರಣ್ ಏನಿದ್ದ ಅವಾಗ್ಲೂ ಹೇಳ್ದೆ, ನಿಮ್ಗೆ ಇದೇ ಮಗು ಆಗಬೇಕು ಅಲ್ವಾ, ಯಾವ ಮಗು ಆಗುತ್ತೆ? ಯಾಕಂದರೆ ಎಲ್ಲ ನಮಗೆ ಆಪೋಸಿಟೇ ಹೇಳ್ತಾ ಇದ್ರು ಬೇಬಿನ. ನಾನು ಅಂದಾಗೆಲ್ಲ ಇಲ್ಲ ನನಗೆ ಅದು ಬೇಡ, ನನಗೆ ಈ ಬೇಬಿನೇ ಬೇಕು ಅಂತ ಅಂತ ಇದ್ದೆ. ಬಟ್ ಏನಂದರೆ ಮನಸ್ಸಲ್ಲಿ ನನಗೂ ಕಿರಣ್ಗೂ ಯಾವ ಬೇಬಿ ಆದರೂ ಪರವಾಗಿಲ್ಲ, ಬಟ್ ಹೆಲ್ದಿಯಾಗಿರಬೇಕು ಅನ್ನೋದೊಂದು ಇತ್ತು ಥಾಟು ಮನಸ್ಸಲ್ಲಿ. ಬಟ್ ಅವ್ರು ಹೇಳಿದ್ದು ಎಲ್ಲರೂ ಏನು ಹೇಳ್ತಾ ಇದ್ರು, ನಿಮ್ಗೆ ಇದೇ ಮಗು ಆಗುತ್ತೆ ಇದೇ ಮಗು ಆಗುತ್ತೆ ಅಂತ, ನಮಗೆ ಅದ್ರ ಆಪೋಸಿಟ್ ಮಗು ಆಯಿತು. ಸೊ ತ್ರೀ ಓ ಕ್ಲಾಕಿಗೆ ಕಿರಣ್ ಏನಿತ್ತು ಅವಾಗ ನಾನು ಕೇಳ್ತಾ ಇದ್ದೆ, ನಮ್ಗೆ ಯಾವ ಮಗು ಆಗ್ಬೋದು, ಇದೇ ಆಗುತ್ತಲ್ವಾ ಅಂತ. ಸೊ ಅವಾಗ ಅವರು ಬೇಬಿ ಯಾವ ಬೇಬಿ ಅಂತ ರಿವೀಲ್ ಮಾಡಿದಾಗ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಸಮಾಧಾನ ಆದಮೇಲೆ ಅದೇ ಪಾಪುನ ನೋಡಿದೆ. ನೋಡಿದ್ಮೇಲೆ ಮತ್ತೆ ಅವ್ರು ತೊಗೊಂಡು ಆ ಕಡೆ ಮಗುಗೆ ಏನೇನೋ ಚೆಕಪ್ ಇರುತ್ತಲ್ಲ, ಸೊ ಅದನ್ನು ಚೆಕಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇವ್ರು ಇಲ್ಲಿ ಏನೇನೋ ಪ್ರೊಸೀಜರ್ ಮಾಡ್ತಾ ಇದ್ರು, ಕಟ್ ಮಾಡೋದು, ಸ್ಟಿಚಸ್ ಎಲ್ಲ ನನಗೆಲ್ಲ ಗೊತ್ತಾಗ್ತಾ ಇತ್ತು, ಸ್ಟಿಚ್ ಆಗ್ತಾ ಇದ್ದಿದ್ದೆಲ್ಲ. ಬಟ್ ನಾನು ಅದನ್ನ ಏನು ಕೂಡ ಆ ಕಡೆ ಗಮನನೇ ಕೊಟ್ಟಿಲ್ಲ. ನಾನು ಆ ಕಡೆ ಬೇಬಿದು ಏನೇನು ಚೆಕ್ ಮಾಡ್ತಾ ಇದ್ರು. ಸೊ ನಾನು ಪಾಪುನ ನೋಡಿಕೊಂಡು ನಾನು ಮಲ್ಕೊಂಡಿದ್ದೆ. ಅವಾಗ ಅನ್ಕೋತಾ ಇದ್ದೆ, ಎಷ್ಟು ಹಿಂಸೆ ಕೊಟ್ಟು ನೀನು ಬರೋದಕ್ಕೆ ಬೇಗ ಅಂತ ಅಂದ್ಬಿಟ್ಟು. ಅದ್ರ ಜೊತೆ ನಾನು ಹಂಗೆ ನಾರ್ಮಲಾಗಿ ನಾನು ಮಾತಾಡ್ಕೊಳೋದ್ರ ಜೊತೆಗೆ ಅದನ್ನ ನೋಡ್ಕೊಂಡಿದ್ದೆ. ಸೊ ನನಗೆ ಸ್ಟಿಚ್ ಹಾಕಿರೋದೆಲ್ಲ ಏನೂ ಗೊತ್ತಾಗಲಿಲ್ಲ. ಹೆಂಗೆ ಅಂತಂದರೆ ಆ ನಾರ್ಮಲ್ ಡೆಲಿವರಿ ಏನಿತ್ತಲ್ವ ಪೇನು, ಆ ಪೇನ್ ಮುಂದೆ ಈ ಸ್ಟಿಚಸ್ ಪೇನ್ ಇಲ್ವೇ ಇಲ್ಲ ಅನ್ನೋ ಥರ ನನಗೆ ಇತ್ತು ಮನಸ್ಸಲ್ಲಿ. ಸೊ ಏನಾದರೂ ಮಾಡ್ಕೊಳ್ಳಿ, ಇವಾಗ ನನಗೆ ಪೇನ್ ಕಮ್ಮಿ ಆಯ್ತಲ್ಲ ಅನ್ನೋ ಥರನೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಸೊ ಈ ರೀತಿ ಆಯಿತು ನನ್ನ ಒಂದು ಡೆಲಿವರಿ. ಸೊ ಸಖತ್ ಪೇನ್ಫುಲ್ ಆಗಿತ್ತು ಡೆಲಿವರಿ ಅಂತೂ. ಅವಾಗ ಅನ್ನಿಸ್ತು ನಾರ್ಮಲ್ ಡೆಲಿವರಿಗಿಂತ ಸಿಸರಿನೇ ಬೆಸ್ಟು ಅಂತ. ಆ ಪೇನಲ್ಲಿ ಪೇನ್ ಇತ್ತಲ್ವ ಅವಾಗ ಡಾಕ್ಟರ್ಗೂ ಕೂಡ ಹೇಳಿದೆ ನಾನು, ಸಿಸರಿನ್ ಮಾಡಿಬಿಡಿ ಡಾಕ್ಟ್ರೆ ಪ್ಲೀಸ್ ಅಂತ. ಬಟ್ ಹೇಳಬೇಕಂದ್ರೆ ಕೆಲವೊಂದು ಹಾಸ್ಪಿಟಲಲ್ಲಿ ನಾರ್ಮಲಾಗಿ ಹೇಳ್ತಾರೆ, ಪ್ರೈವೇಟ್ ಹಾಸ್ಪಿಟಲ್ ನಾರ್ಮಲಿ ಟ್ರೈ ಮಾಡಲ್ಲ, ಸಿಸರಿನೇ ಮಾಡಿಬಿಡ್ತಾರೆ ನೀರು ಕುಡ್ದಿದೆ ಹಂಗೆ ಹಿಂಗೆ ಅಂತ. ಬಟ್ ಈ ಹಾಸ್ಪಿಟಲಲ್ಲಂತೂ ಅವರೇ ಕನ್ವಿನ್ಸ್ ಮಾಡ್ತಾಯಿದ್ರು ಪೇಷಂಟಿಗೆ, ಒಂದು ಪೇಷಂಟಿಗೆ ಅವರು ಸಿಸರಿನೇ ಮಾಡಿ ಅಂತ. ಇಲ್ಲ, ನಾವು ಫಸ್ಟ್ ನಾರ್ಮಲಿ ಟ್ರೈ ಮಾಡೋದು, ಆಮೇಲೆ ಸಿಸರಿನಿಗೆ ಹೋಗೋದು, ನೀವು ಆಗುತ್ತೆ ನಿಮ್ಮ ಕೈಯಲ್ಲಿ ಅಂತ ತುಂಬ ಅವರಿಗೆ ಮೋಟಿವೇಟ್ ಮಾಡಿ ಇದು ಮಾಡ್ತಾಯಿದ್ರು. ಸೊ ನನಗೂ ಕೂಡ ಅಷ್ಟೇ, ನಾನು ಸಿಸರಿನ್ ಮಾಡಿಬಿಡಿ ನನ್ನ ಕೈಲಿ ಆಗ್ತಾಯಿಲ್ಲ ತಡ್ಕೊಳ್ಳೋಕೆ ಅಂತ ಅಂದ್ರೂ ಕೂಡ ಅವ್ರು ಮಾಡಿಲ್ಲ, ನಾರ್ಮಲ್ ಡೆಲಿವರಿನೇ ಮಾಡಿದ್ರು. ಸೊ ಎಲ್ಲ ನರ್ಸ್ಗಳು ಕೂಡ ತುಂಬ ಸಪೋರ್ಟಿವ್ ಆಗಿದ್ರು ಹೇಳಬೇಕು ಅಂತ ಅಂದರೆ. ಸೊ ಫೈನಲ್ ಆಗಿ ನನ್ನ ಡೆಲಿವರಿ ಈ ರೀತಿ ಆಯಿತು. ಸೊ ಯಾವ ಬೇಬಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ರಿವೀಲ್ ಮಾಡ್ತೀನಿ. ಇಷ್ಟು ಕೂಡ ನನ್ನ delivery vlog. ಸೊ ಹೋಪ್ ನಿಮಗೆ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಸೊ ನಾನು ಎಲ್ಲನೂ ಡೀಟೇಲ್ ಆಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ತುಂಬ ನಿಮಗೆ ಏನಪ್ಪ ಇದನ್ನೆಲ್ಲ ಹೇಳ್ಕೊತಿದ್ದಾಳೆ ಅಂತ ಅನ್ಸಿದ್ರೆ ಸಾರಿ, ಇದೆಲ್ಲ ಒಂದು ಮೆಮೊರೀಸ್ ಅಲ್ವಾ. ಸೊ ಹಾಗಾಗಿ ನಾನು ಎಲ್ಲನೂ ಕೂಡ ನಿಮ್ಮ ಜೊತೆ share ಮಾಡ್ತಿದ್ದೀನಿ. ಆ್ಯಂಡ್ ಇದು ನಾರ್ಮಲ್ ಆಗಿ ಆಗುವಂಥದ್ದು.
ಸೊ ಯಾವ ಬೇಬಿ ಏನು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ರಿವೀಲ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಹಳೆ ವೀಡಿಯೋಸ್ನ ನೋಡ್ತಾ ಇರಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೋಪ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ please like, share and comment. And ಹೊಸದಾಗಿರೋದು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ subscribe ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ. Thanks for watching. Bye bye. Lots of love.